Hello guys, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಒಂದು horrorstory ಏನಿದೆಯಲ್ಲ ಗೈಸ್, ಇದನ್ನ ನಮ್ಮ ಫ್ರೆಂಡ್ ಅವರು ನನಗೆ ಬಹಳ ದಿನದಿಂದ ಹೇಳಿದ್ರು ಗೈಸ್. ಸೊ ಈ ಘಟನೆ ಏನಿದೆಯಲ್ಲ, ಇದು ಒಂದು ರಿಯಲ್ horrorstory ಆಗಿದೆ. ಇದು ನಮ್ಮ ಫ್ರೆಂಡ್ನ ಅಜ್ಜನ ಜೊತೆ ಆದ ಒಂದು ರಿಯಲ್ ಘಟನೆಯಾಗಿದೆ ಗೈಸ್. ಸೊ ಗೈಸ್, ಇಂತಹ ಘಟನೆಗಳು ನಿಮ್ಮ ಜೀವನದಲ್ಲೂ ಆಗಿದ್ರೆ ಆರ್ ನಿಮ್ಮ ಹತ್ರನೂ ಯಾವ್ದಾದ್ರು ಇಂತಹ ಹಾರರ್ ಎಕ್ಸ್ಪೀರಿಯನ್ಸ್ಗಳು ಇದ್ರೆ ನನಗೆ ಈ ಇಮೇಲ್ ಐಡಿಗೆ ಅದನ್ನ ಮೇಲ್ ಮಾಡಿ ಗೈಸ್. ಅಂಡ್ ಗೈಸ್, ನಾವು ಯಾವುದೇ ತರ ಲೇಟ್ ಮಾಡದೆ ಡೈರೆಕ್ಟ್ ಸ್ಟೋರಿಗೆ ಜಂಪ್ ಇನ್ ಆಗೋಣ. ಸೊ ಗೈಸ್, ಇವತ್ತಿನ ಒಂದು ಸ್ಟೋರಿ ಏನಿದೆಲ್ಲ, ಇದು 2000ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅಂದಿನ ದಿನಮಾನಗಳಲ್ಲಿ ಏನಂದ್ರೆ, ಇಬ್ರು ಫ್ರೆಂಡ್ಸ್ ನೈಟ್ ಶೋ ನೋಡಕ್ಕೂ ಹೋಗಿರ್ತಾರೆ ಗೈಸ್, ಅಂದ್ರೆ ಸಿನಿಮಾ ನೋಡಕ್ ಹೋಗಿರ್ತಾರೆ. ಸೊ ಅವರು ಸಿನಿಮಾ ನೋಡಿ ರಿಟರ್ನ್ ಬರಬೇಕಾದ್ರೆ ಅಂದ್ರೆ ರಾತ್ರಿ 11:30 ಆಗ್ಬಿಡುತ್ತೆ ಅವರಿಗೆ. ಸೊ ಹಿಂದಿನ ದಿನಮಾನಗಳ ಹಾಗೆ ಅಂದಿನ ದಿನಮಾನದಲ್ಲಿ ಯಾವುದೇ ತರ ಬೈಕ್ಸ್ ಆಗ್ಲಿ ಕಾರ್ ಆಗ್ಲಿ ಇರ್ಲಿಲ್ಲ, ಅಂದ್ರೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಅಷ್ಟು ಇರ್ಲಿಲ್ಲ ಗೈಸ್. ಅಲ್ಲಲ್ಲೇ ನೋಡಲು ಸಿಗ್ತಾ ಇತ್ತು ಸಿಟೀಸ್ಗಳಲ್ಲಿ, ಮತ್ತೆ ಅಂದ್ರೆ ಒಂದು ಲಿಮಿಟೆಡ್ ಟೈಮ್ಗೆ ಅಂತ ಇರ್ತಾ ಇತ್ತು. ಸೊ ಇವ್ರು ಏನ್ ಮಾಡಿರ್ತಾರೆ ಅಂದ್ರೆ ತಮ್ಮ ಜೊತೆನೆ ಒಂದು ಸೈಕಲ್ ತಗೊಂಡ್ ಬಂದಿರ್ತಾರೆ. ಸೊ ಆ ಸೈಕಲ್ನ ತಗೊಂಡು ಇವರು ರಿಟರ್ನ್ ಇವಾಗ ಹೋಗ್ಬೇಕು ನೈಟ್ ಅವ್ರ ಊರಿಗೆ. ಸೊ ಹೋಗ್ತಿರ್ಬೇಕಾದ್ರೆ ಏನಂದ್ರೆ ಗೈಸ್, ಇವಾಗ ಇವ್ರು ಫುಲ್ ಎಂಜಾಯ್ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಅಂದ್ರೆ ಒಂಥರ ಫುಲ್ ಗೈಸ್ ಬಹಳ ಆಗ್ತಾ ಇದೆ. ಸೊ ಅದು ಮುಂದಿನ ದಿನಮಾನಗಳಲ್ಲಿ ಕಂಟ್ರೋಲ್ ಆಗುತ್ತೆ. ಏನಂದ್ರೆ ಇವಾಗ ಈ ಹುಡುಗರು ಫುಲ್ ಚಿಲ್ ಆಗಿ ಹೋಗ್ತಿರ್ತಾರೆ ಇಬ್ರು ಫ್ರೆಂಡ್ಸ್. ಒಂಥರ ರೋಡ್ ಎಲ್ಲ ಇದರಿಂದ ಕೂಡಿರುತ್ತೆ, ಇವು ಏನಂತೀವಿ ನಾವು, ಗಿಡ ಮರಗಳಿಂದ ಕೂಡಿರುತ್ತವೆ. ಇವಾಗೆಲ್ಲ ಕಾಂಕ್ರೀಟ್ ಬಿಲ್ಡಿಂಗ್ಸ್ ಇವೆ. ಅಂದಿನ ದಿನಮಾನಗಳಲ್ಲಿ ಹೊಲ ಗದ್ದೆ ಅಂಡ್ ಜಂಗಲ್ಗಳು ನೋಡಲು ಸಿಗ್ತಾ ಇದ್ವು. ಯಾವುದೇ ತರ ಒಂದು ರೋಡ್ಗಳು ಡಾಂಬರೀಕರಣ ಆಗಿರ್ಲಿಲ್ಲ. ಓನ್ಲಿ ಏನಂದ್ರೆ ಒಂಥರ ಇದು ಇರ್ತಿತ್ತು, ಏನಂದ್ರೆ ನಮ್ದು ನಾರ್ಮಲ್ ಕಚ್ಚಾ ರಸ್ತೆ ಇರ್ತಿತ್ತು. ಸೊ ಇವರು ಅಂತ ಒಂದು ಸೀನ್ ನಲ್ಲಿ ಹೋಗ್ತಿದ್ದಾರೆ. ಇವಾಗ ಫುಲ್ ಕತ್ಲೆ ಇರುತ್ತೆ, ಅಲ್ಲಿ ಹೆಚ್ಚಿಗೆ ಲೈಟಿಂಗ್ಸ್ ಎಲ್ಲ ಇರ್ತಿರ್ಲಿಲ್ಲ. ಸೊ ಇವ್ರು ಹೋಗ್ತಿದ್ದಾರೆ. ಹಿಂದ್ಗಡೆ ಕೂತಿರೋನು ಸಿಗರೆಟ್ ಅಂತೂ ಆ ದಿನಮಾನದಲ್ಲಿ ಶ್ರೀಮಂತರಿಗಷ್ಟೇ ಮೀಸಲಿತ್ತು. ನಮ್ಮಂತ ನಾರ್ಮಲ್ ಮಿಡಲ್ ಕ್ಲಾಸ್ ಜನರಿಗೆ ಏನಂದ್ರೆ ಬೀಡಿಯ ಸವಲತ್ತು ಇರ್ತಿತ್ತು. ಸೊ ಇವರು ಒಂದು ಬೀಡಿಯನ್ನ ಇಟ್ಕೊಂಡಿರ್ತಾನೆ ಹಿಂದ್ಗಡೆಯವನು. ಮುಂದೆ ಏನ್ ಸೈಕಲ್ ನಡೆಸ್ತಿದ್ದಾನಲ್ಲ ಅವನು ಯಾವುದೇ ತರ ಚಟಗಳನ್ನ ಮಾಡ್ತಾ ಇರ್ಲಿಲ್ಲ, ಅವನ ತರ ಬಾಡಿ ಬಿಲ್ಡರ್ ಇರ್ತಾನೆ ಗೈಸ್ ಅವನು. ಸೊ ಹಿಂದಿನವನು ಚಟಗಳನ್ನ ಮಾಡ್ತಿರ್ತಾನೆ. ಸೊ ಅವನ ಹತ್ರ ಒಂದು ಬೀಡಿಯ ಪಾಕೆಟ್ ಇರುತ್ತೆ. ಅವ್ನು ಬೀಡಿ ಸೇದ್ತಾ ಫುಲ್ ತನ್ನ ಬಗ್ಗೆ ಡೇರಿಂಗ್ಸ್ ಎಲ್ಲ ಹೇಳ್ತಿರ್ತಾನೆ. ನಾನು ಹಾಗೆ, ನಾನು ಹೀಗೆ, ನನ್ನ ಊರಲ್ಲಿ ನಾನು ಅಂತ ಒಂದ್ ದೊಡ್ಡ ದೊಡ್ಡ ಡೇರಿಂಗ್ ಕೆಲಸಗಳನ್ನ ಮಾಡಿದೀನಿ, ನಾನು ಅವ್ರಿಗೆ ಹೆದರ್ಸ್ತೀನಿ, ನಾನು ಇದಕ್ಕೆ ಹೆದರೋದಿಲ್ಲ, ಆ ತರ ಎಲ್ಲ ಹೇಳ್ತಿರ್ತಾನೆ ಗೈಸ್. ಅಂದ್ರೆ ಪುಂಗಿದಾಸ ಅವನು ಪುಂಗ್ತಾ ಇರ್ತಾನೆ, ಹೋಗ್ತಿರ್ತಾರೆ ಹೀಗೆ ಇವ್ರು ಹೋಗ್ತಿರ್ತಾರೆ ಹೋಗ್ತಿರ್ತಾರೆ ಗೈಸ್. ಇವಾಗ ಏನಂದ್ರೆ ನೈಟ್ ಆ ಒಂದು ರಸ್ತೆ ಏನಿದೆಯಲ್ಲ, ಆ ರಸ್ತೆ ಮಧ್ಯೆ ಒಂದು ರೈಲ್ವೆ ಲೈನ್ ಹೋಗ್ತಾ ಇರುತ್ತೆ. ಅಲ್ಲಿ ಒಂದು ರೈಲ್ವೆ ಗೇಟ್ ಇರುತ್ತೆ ಗೈಸ್. ಸೊ ಆ ಒಂದು ರೈಲ್ವೆ ಗೇಟ್ ಹತ್ರ ಬರ್ತಿದ್ದಂಗೆನೆ ಇವನೇನ್ ಸೈಕಲ್ ನಡೆಸ್ತಾ ಇದ್ದಾನಲ್ಲ, ಅವನಿಗೇನೋ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಇಷ್ಟೋ ಹೊತ್ತಿಗೆ ಏನಂದ್ರೆ ಗೈಸ್, ಇದ್ರದ್ದು ಸ್ಮೆಲ್ ಬರ್ತಾ ಇತ್ತು, ಒಂದು ಬೀಡಿ ಸೇದೋ ಸ್ಮೆಲ್ ಬರ್ತಾ ಇತ್ತು. ಬಟ್ ಇವಾಗ ಏನಾಗುತ್ತೆ ಅಂದ್ರೆ ಅದು ಟ್ರಾನ್ಸ್ಫರ್ ಆಗಿ ಒಂದು ಊದಿನ ಕಡ್ಡಿ ಸ್ಮೆಲ್ಗೆ ಬಂದ್ಬಿಡುತ್ತೆ. ಸೊ ಇವನಿಗೆ ಅಚಾನಕ್ ಅನ್ಸುತ್ತೆ, ಇದೇನಿದು ಊದಿನ ಕಡ್ಡಿ ಸ್ಮೆಲ್ ಬರ್ತಾ ಇದೆಯಲ್ಲ ನಾನು ಹಿಂದ್ಗಡೆಯಿಂದ ಅಂತ. ಅವನು ಹಿಂದ್ಗಡೆ ನೋಡ್ತಾನೆ, ಹಿಂದ್ಗಡೆ ಅಷ್ಟೇ ಅವನಿಗೆ ಕಾಣಿಸೋದಿಲ್ಲ, ಹೊಗೆ ಎಲ್ಲ ಬರ್ತಾ ಇರುತ್ತೆ ಊದಿನ ಕಡ್ಡಿದು ಸ್ಮೆಲ್ದು. ಸೊ ಅವನು ಟಕ್ ಅಂತ ಸೈಕಲ್ನ ಸ್ಟಾಪ್ ಮಾಡ್ತಾನೆ. ಸ್ಟಾಪ್ ಮಾಡಿ ಹಿಂದ್ ಹೊಳ್ ನೋಡ್ತಾನೆ ಗೈಸ್. ನೋಡಿದ್ರೆ ಅವನ್ ಫ್ರೆಂಡ್ ಕೈಯಲ್ಲಿ ಊದಿನ ಕಡ್ಡಿಗಳಿವೆ, ಏನು ಬೀಡಿ ಬಿಟ್ಟು ಗೈಸ್. ಸೊ ಅವಾಗ ಅವನ್ ಫ್ರೆಂಡ್ ಕೇಳ್ತಾನೆ, ಏನು ಇವನು ಸೈಕಲ್ ನಡೆಸ್ತಾ ಇದ್ದಾನಲ್ಲ, ಅವನಂತಾನೆ ಲೋ ಸೋಮ ಅಂತ. ಅಂದ್ರೆ ಗೈಸ್ ಹಿಂದ್ಗಡೆ ಏನ್ ಕೂತಿದ್ದಾನಲ್ಲ ಅವನ ಹೆಸರು ಸೋಮ ಇರುತ್ತೆ. ಸೊ ಅವನಂತಾನೆ, ಲೋ ಸೋಮ, ಏನಿದು ನೀನ್ ಬೀಡಿ ಸೇದೋದ್ ಬಿಟ್ಟು ಊದಿನ ಕಡ್ಡಿಯನ್ನು ಹಿಡ್ಕೊಂಡಿದ್ಯಲ್ಲ, ಎಷ್ಟು ಚಟಬುರ್ಕ ಮಾರಾಯ ನೀನು, ನಿನಗೆ ಗೊತ್ತಾಗೋದಿಲ್ವಾ ಬೀಡಿ ಖಾಲಿ ಆಗಿದೆ ಅಂತ ಊದಿನ ಕಡ್ಡಿಯನ್ನ ಇಟ್ಕೊಂಡಿದ್ಯಲ್ಲ ಅಂತ ಅಂತಾನೆ. ಅಂದಾಗ ಅವನೇನು ಇರ್ತಾನಲ್ಲ ಗೈಸ್ ಹಿಂದೆ ಕುಂತಿರೋನು ಸೋಮ ಅಂತಾನೆ, ಲೋ ಭೀಮಾ ಮೆತ್ತಗ್ ಮಾತಾಡು, ಯಾರಾದ್ರೂ ಕೇಳಿಸ್ಕೊಂಡು ಗಿಸ್ಕೊಂಡಾರು ಅಂತಾನೆ. ಅಂದ್ರೆ ಗೈಸ್ ಈ ಡ್ರೈವಿಂಗ್ ಏನ್ ಮಾಡ್ತಿರ್ತಾನಲ್ಲ ಅವನ ಹೆಸರು ಭೀಮಾ ಅಂತ, ಹಿಂದ್ಗಡೆ ಕೂತಿರೋನ್ ಹೆಸರು ಸೋಮ ಅಂತ. ಸೊ ಹೀಗೆ ಅಂತಾನೆ ಅವನು, ಭೀಮಾ ಮೆತ್ತಗ್ ಮಾತಾಡು, ಆಸ್ಪಾಸ್ ಕೇಳಿಸ್ಕೊಂಡು ಗಿಳ್ಕೊಂಡ್ರು ಯಾರಾದ್ರೂ, ನನ್ನ ಹತ್ರ ಬೀಡಿ ಕಟ್ ಇದೆ ಅಂತ ಅವ್ನ್ ತನ್ನೊಂದು ಬೀಡಿ ಕಟ್ ತೋರಿಸ್ತಾನೆ ಗೈಸ್. ತೋರಿಸಂತಾನೆ, ನೋಡ್ ನನ್ನ ಹತ್ರ ಬೀಡಿ ಕಟ್ಟಿದೆ, ಆದ್ರೂ ನಾನು ಊದಿನ ಕಡ್ಡಿಯನ್ನು ಹಚ್ಚಿದೀನಿ ಅಂದ್ರೆ ಏನೋ ಒಂದು ಇಂಪಾರ್ಟೆನ್ಸ್ ಇದೆ ಈ ರೋಡ್ದು, ಸೊ ನೀನ್ ಇವಾಗ ಸೈಲೆಂಟ್ ಆಗಿ ನಡಿ ಅಂತ ತುಂಬಾ ಮೆತ್ತಿಗೆ ಹೇಳ್ತಾನೆ ಗೈಸ್.
ಅಂದರೆ ಭೀಮಾ ಈ ಊರಿಗೆ ಹೊಸಬ್ನಿರ್ತಾನೆ, ಅವನಿಗೆ ಇಲ್ಲಿ ಒಂದು ಮ್ಯಾಟರ್ ಗೊತ್ತಿರೋದಿಲ್ಲ.
ಹೇಳಿದಾಗ ಭೀಮಾ ಒಂಥರ ಕಾಮಿಡಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಏನೋ ಏನ್ ಮೆತ್ತಗ್ ಮಾತಾಡ್ತೀಯ ನೀನು, ಏನ್ ನನಗೆ ಹೆದರ್ಸ್ತಾ ಇದೀಯಾ, ಈ ರೋಡಲ್ಲಿ ಹಾಗಿದೆ ಈ ರೋಡಲ್ಲಿ ಹೀಗಿದೆ ಅಂತ ಹೇಳೋಕ್ತಾನೆ ನೀನ್ ಟ್ರೈ ಮಾಡ್ತಾ ಇದೀಯಾ ಅಂತ. ಅಂದ್ರೆ ಅವನಿಗೆ ಅರ್ಥ ಆಗುತ್ತೆ ಇವನು ಯಾವ ಟೋನ್ ನಲ್ಲಿ ಹೇಳ್ತಿರ್ತಾನೆ ಅಂದ್ರೆ ಅವನು ಫುಲ್ ಹೆದರಿರ್ತಾನೆ ಗೈಸ್. ಒಂಥರ ಕೈಕಾಲೆಲ್ಲ ನಡ್ತಾ ಇರ್ತವೆ, ಯಾಕಾದ್ರೂ ಈ ರೋಡ್ಗೆ ಬಂದೆ ಅಂತ. ಅಂದ್ರೆ ಅವ್ರು ಆ ಟೈಪ್ ಒಂದ್ ಸಿನಿಮಾನ ನೋಡಕ್ ಹೋಗಿರ್ತಾರೆ ಗೈಸ್. ಹಿಂದಿನ ದಿನಮಾನಗಳಲ್ಲಿ ನಾವು ನಮ್ಮ ಮೊಬೈಲ್ ನಲ್ಲಿ ಆ ಒಂದು ವಿಡಿಯೋಗಳನ್ನಾಗ್ಲಿ ಬೋಲ್ಡ್ ಸೀನ್ಸ್ ಗಳನ್ನ ನೋಡ್ಬೋದು ಸ್ಕ್ರೋಲ್ ಮಾಡ್ಕೊಂಡ್ ಮಾಡ್ಕೊಂಡು. ಬಟ್ ಅವಾಗ ಏನಿದ್ರು ಅಂತ ಬಿ ಗ್ರೇಡ್ ಸಿ ಗ್ರೇಡ್ ಆ ಸಿನಿಮಾಗಳನ್ನೆಲ್ಲ ನೋಡ್ಬೇಕಂದ್ರೆ ಥಿಯೇಟರ್ಗೆ ಹೋಗ್ಬೇಕಿತ್ತು. ಸೊ ಇವ್ರು ಅಂಥದ್ದೊಂದು ನೋಡ್ಕೊಂಡ್ ಬರ್ಬೇಕಾದ್ರೆ ಇವ್ರಿಗೆ ಯಾವ್ದೇ ತರ ಒಂದು ಕೆಟ್ಟ ಭಾವನೆ ಇರೋದಿಲ್ಲ, ಅಂದ್ರೆ ಹೆದರಿಕೆ ಭಾವನೆ ಇರೋದಿಲ್ಲ ಅವನಿಗೆ. ನೋಡ್ಬೇಕು, ಎಂಜಾಯ್ ಮಾಡ್ಬೇಕು ಅಷ್ಟೇ. ಬಟ್ ಯಾವಾಗ ರಾತ್ರಿ ಆಗುತ್ತಾ ಅವನಿಗೆ ಸ್ಟಾರ್ಟ್ ಆಗುತ್ತೆ ಹೆದರಿಕೆ ಸೋಮನಿಗೆ. ಸೊ ಹೆದರ್ತಾ ಇವನಂತಾನೆ. ಅಂದ ತಕ್ಷಣ ಭೀಮಾ ಅಂತಾನೆ, ನೀನ್ ಏನ್ ಹೇಳ್ತಾ ಇದೆಯಲ್ಲ ನನಗೆ ಅರ್ಥ ಆಗ್ತಾ ಇದೆ, ನೀನ್ ಏನ್ ಹೇಳ್ತಾ ಇದೀಯ ಅಂತ. ಅಂದ್ರೆ ನೀನ್ ಇಲ್ಲಿ ದೆವ್ವ ಇದೆಯಾ ಅಂತ ಹೇಳ್ತಾ ಇದೆಯಾ ಅಲ್ವಾ, ಒಂದ್ ಹೆಣ್ಣ ದೆವ್ವ ಇದೆ ಅಂಡ್ ಅದು ಬಂದು ನಮ್ಮನ್ನ ಸಾಯಿಸ್ಬಿಡುತ್ತೆ, ಅದಕ್ಕೆ ನೀನು ಈ ಊದಿನ ಕಡ್ಡಿಗಳನ್ನ ಹಿಡ್ಕೊಂಡಿದ್ಯಾ, ಹೌದೋ ಅಲ್ಲೋ ಹೇಳು ಅಂತಾನೆ. ಅಂದಾಗ ಸೋಮ ಅಂತಾನೆ, ಮತ್ತೇನ್ ಹೇಳೋದು, ನಿನಗೆ ಎಲ್ಲ ಗೊತ್ತಾಗಿದೆ ಅಲ್ವಾ ಇವಾಗ, ಸೊ ಇಲ್ಲಿಂದ ಮೆಲ್ಲಗೆ ನಡೀಪ, ಅದ್ರ ಬಗ್ಗೆ ನೀನ್ ಮಾತಾಡ್ಬೇಡ ಅಂತ ಕೈ ಕಾಲೆಲ್ಲ ಬೀಳ್ತಾನೆ ಗೈಸ್. ಬಟ್ ಭೀಮಾ ಒಂಥರ ಎಕ್ಸರ್ಸೈಸ್ ಮಾಡಿ ಬಾಡಿ ಎಲ್ಲ ಬಿಲ್ಡಿಂಗ್ ಎಲ್ಲ ಮಾಡಿರ್ತಕ್ಕಂಥ ವ್ಯಕ್ತಿ ಅವನು. ಸೊ ಅವನಂತಾನೆ, ಇದಕ್ಕೆಲ್ಲ ನಾನು ಹೆದರೋದಿಲ್ಲ, ದೆವ್ವ ಭೂತ ಇವೇನಿದ್ರು ಮೂಢನಂಬಿಕೆ ಇವೆಲ್ಲ ಇರೋದಿಲ್ಲ, ನಾನು ನಿನಗೆ ಪ್ರೂಫ್ ಮಾಡಿ ತೋರಿಸ್ತೀನಿ ಇವತ್ತು ದೆವ್ವ ಇಲ್ಲ ಅಂತ. ಸೊ ನಾನು ಇವಾಗ ದೆವ್ವನ ಒದರ್ತೀನಿ ಅಂತ ಅವನು ಆಗ ಹೀಗೆ ಅವತರ ಹೆಸರಿನಿಂದ ಒದರಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಓ ಯಾರಾದ್ರೂ ಇದ್ರೆ ಬನ್ನಿ, ದೆವ್ವ ಇದ್ರೆ ನನ್ನನ್ನ ಸಾಯಿಸಿ, ನಿಮ್ಗೆ ಡೈರಿಂಗ್ ಇದ್ರೆ ನನ್ನ ಮುಂದೆ ಇವತ್ತು ಬಂದು ನಿಂತ್ಕೊಳ್ಳಿ ಅಂತ ಅವನು ಸ್ಟಾರ್ಟ್ ಮಾಡ್ಬಿಡ್ತಾನೆ. ಹೀಗೆ ನೋಡಿ, ನಾವ್ ಯಾರೋ ಇಬ್ರು ಜನ ನೈಟ್ ಹೋಗ್ತಾ ಇರ್ತೀವಿ, ಫ್ರೆಂಡ್ಸ್ ಎಲ್ಲ ಹೋಗುವಾಗ ಈ ತರ ಆಗೋದು ಸಹಜ. ಸೊ ಆ ತರ ಆಗ್ತಾ ಇರುತ್ತೆ. ಆಗ್ತಾ ಆಗ್ತಾ ಏನಂದ್ರೆ ಗೈಸ್, ಇವಾಗ ಸೋಮ ಅವನಿಗೇನೋ ಕೈ ಕಾಲು ಬಿದ್ದು ಕನ್ವಿನ್ಸ್ ಮಾಡ್ತಾನೆ, ಆಯ್ತುಪಾ ಹೋಗೋಣ ನಡಿ ಅಂತ ಇವನು ಹೋಗ್ತಾನೆ ಗೈಸ್. ಇವಾಗ ಇಬ್ರು ಹೋಗ್ತಿರ್ತಾರೆ. ಇನ್ನೇನ್ ಆ ರೈಲ್ವೆ ಗೇಟ್ ಬರುತ್ತೆ ಗೈಸ್. ಆ ರೈಲ್ವೆ ಗೇಟ್ ಎಕ್ಸಾಕ್ಟ್ ಸೆಂಟರ್ ನಲ್ಲಿ ಇವರು ನಿಂತ್ಕೋತಾರೆ. ಅಂದ್ರೆ ಈ ಲೈನ್ ಹಾಯ್ದು ಹೋಗುತ್ತಲ್ಲ ಅಲ್ಲಿಗೆ ನಿಂತ್ಕೊಂಡಾಗ ಹೋಗ್ತಿರ್ತಾರಲ್ಲ ಗೈಸ್, ಅವಾಗ ಏನಾಗುತ್ತೆ ಅಂದ್ರೆ ಸಡನ್ ಅಚಾನಕ್ ಆಗಿ ಆ ರೈಲ್ವೆ ಗೇಟ್ಗಳು ಬಂದ್ ಆಗ್ಬಿಡ್ತವೆ.
ಅದನ್ನ ನೋಡಿ ಸೋಮ ಹೆದರೋಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಏನಂತಾನೆ ಅಂದ್ರೆ ಅವನು, ನೋಡ್ ನಾನು ಹೇಳ್ದೆ ನಿನಗೆ ಹೋಗೋಣ ಇಲ್ಲಿಂದ ಹೋಗೋಣ ಅಂತ, ನೋಡಿ ಇವಾಗ ಆ ದೆವ್ವ ಕೇಳಿಸ್ಕೊಂತು ಏನೋ ಅದು ನಮ್ ಹಿಂದ್ ಬಿದ್ದು ಬಿಟ್ಟಿದೆ ಯಾವ್ದೋ ಆತ್ಮ, ನೋಡಿ ಇವಾಗ ರೈಲ್ವೆ ಗೇಟ್ ಸಹಿತ ಬಂದಾಗಿದೆ, ಏನ್ ಮಾಡೋದು ಇವಾಗ ಅಂತ ಅವನು ತುಂಬಾ ಒಂದು ಸಿಟ್ಟಿನಲ್ಲಿ ಅಂಡ್ ಭಯದಲ್ಲಿ. ಗೈಸ್ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ನಾನು ಅದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ. ಸೊ ಅಂತ ಒಂದು ಸೀನ್ ನಲ್ಲಿ ಇರ್ತಾನೆ ಅವನು. ಇದ್ದಾಗ ಭೀಮಾ ಅಂತಾನೆ, ನೀನ್ ಇಷ್ಟ್ ಹೆದರ್ಪುಕ್ಕ ಅಂತ ನನಗೆ ಗೊತ್ತಿರ್ಲಿಲ್ಲ, ಆಗಲೇ ಏನೋ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳ್ತಾ ಇದೆ, ಅಂಡ್ ಇವಾಗ ನೈಟ್ ಆಗಿದೆ ಅಂದ್ರೆ ಹೀಗ ಅಂತ ಅಂದು ಅವನ್ ಏನ್ ಮಾಡ್ತಾನೆ ಅಂದ್ರೆ ಭೀಮಾ ಅಂತಾನೆ, let's play one game ಅಂತಾನೆ ಗೈಸ್. ಏನ್ ಗೇಮ್ ಅಂದ್ರೆ, ಆ ಟ್ರೈನ್ ಬರುತ್ತಲ್ಲ ಅಲ್ಲಿಗೆ ನಾವು ನಿಂತ್ಕೊಳ್ಳೋದು, ಆ ಟ್ರೈನ್ ಬರುತ್ತಲ್ಲ ಆ ಟ್ರೈನ್ ನ ಒಂದು ಲೈನ್ ನಲ್ಲಿ ನಿಂತ್ಕೊಳ್ಳೋದು. ನಾವು ಟ್ರೈನ್ ಎಷ್ಟು ಸಮೀಪ ಬರುತ್ತಲ್ಲ ಅವಾಗ ನಾವು ಜಂಪ್ ಮಾಡೋದು, ಏನು ಟ್ರ್ಯಾಕ್ ನಿಂದ ಹೊರಗಡೆ ಜಂಪ್ ಮಾಡೋದು. ಅಂದ್ರೆ ಇವಾಗ ಆ ಟ್ರೈನ್ ಯಾರು ಲಾಸ್ಟ್ ವರೆಗೆ ನಿಂದಿರ್ತಾರಲ್ಲ ಅವರೇ ವಿನ್ನರ್ ಅಂತ. ಅಂಡ್ ದೆವ್ವ ಇದೆ ಇಲ್ಲೋ ಅಂತ ಚೆಕ್ ಮಾಡುದು. ನಾವು ಏನಾದ್ರೂ ಆ ದೆವ್ವ ಇತ್ತಂದ್ರೆ ನಮ್ಮನ್ನ ಆ ಟ್ರೈನ್ಗೆ ಅದು ಇದು ಮಾಡ್ಬಿಡುತ್ತೆ, ಏನಂದ್ರೆ ಆಕ್ಸಿಡೆಂಟ್ ಆಗುವಾಗ ಮಾಡುತ್ತೆ ಅಂತ ಇವನೇ ಹೇಳ್ತಾನೆ ಭೀಮಾ. ಅಂದು ಅವನನ್ನ ಹಿಡ್ಕೊತಾನೆ ಸೋಮನನ್ನ. ಸೋಮ ಸಣಕಲಿ ಇರ್ತಾನೆ, ತೆಳ್ಳಗೆ ಇರ್ತಾನೆ, ಅವನನ್ನ ಎರಡು ಕೈಯಿಂದ ಹಿಡ್ಕೊತಾನೆ, ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಟ್ರ್ಯಾಕ್ ನಲ್ಲಿ ಹೀಗೆ ಅಂತ. ಇವಾಗ ಅತ್ತ ಕಡೆಯಿಂದ ಟ್ರೈನ್ ಬರ್ತಾ ಇದೆ ಗಾಯ್ಸ್, ಎಕ್ದಮ್ ಒಂದು ಸ್ಪೀಡ್ ನಲ್ಲಿ ಬರ್ತಾ ಇದೆ. ಏನ್ 100 ಮೀಟರ್ ಇರುತ್ತೆ ಗಾಯ್ಸ್. ಅವಾಗ ಸೋಮ ಜಿಗದ್ ಬರ್ತಾನೆ, ಅಂದ್ರೆ ಟ್ರ್ಯಾಕ್ ಹೊರಗಡೆ ಜಿಗದ್ ಬರ್ತಾನೆ ಹೆದರಿ. ಅಂಡ್ ಅವನಂತಾನೆ, ಲೋ ಭೀಮಾ ಬಾ ಬಾ, ನಿನಗೂ ನಿಂದ್ರಕ್ ಹೋಗ್ಬೇಡ ಅಲ್ಲಿ ಬಾ ಬಾ ಅಂತಾನೆ ಗೈಸ್. ಅವನ್ ಟ್ರ್ಯಾಕ್ ನಲ್ಲಿ ನಿಂದ್ರಬೇಡ ಅಂತಾನೆ. ಅಂದ ತಕ್ಷಣ ಭೀಮಾ ಕೇಳೋದಿಲ್ಲ, ಇದೆಲ್ಲ ಒಂದ್ ಮಾಟ್ರೆ ಅಲ್ಲ ನನ್ಗೆ ಅಂತ ಇನ್ನು ನಲ್ಕೊಂಡ್ ನಿಂತ್ ಬಿಡ್ತಾನೆ, ನಕ್ಕೊಂತೆಲ್ಲ ನಿಂತ್ ಬಿಡ್ತಾನೆ ಹ ಹ ಹ ಹ ಹ ಅಂತ ಗೈಸ್ ನಿಂತಿರ್ತಾನೆ. ಇವಾಗ ಟ್ರೈನ್ ಹಾಗೆ ಎದುರುಗಡೆ ಬರುತ್ತೆ ಬರುತ್ತೆ, 50 ಮೀಟರ್ ಬರುತ್ತೆ, 25 ಮೀಟರ್ ಬರುತ್ತೆ. ಇವಾಗ ಸೊ ಭೀಮನ್ಗೆ ಅನ್ಸುತ್ತೆ ಜಂಪ್ ಮಾಡ್ಬೇಕು ನಾನು ಅಂತ. ಸೊ ಇವ್ನು ಇವಾಗ ಇನ್ನೇನ್ ಜಂಪ್ ಮಾಡ್ಬೇಕು, ಬಟ್ ಆಗ್ತಾ ಇಲ್ಲ ಇವನ್ ಕೈಲಿ. ಇವನ್ ಹೇಗೆ ನಿಂತ್ಕೊಂಡ್ಬಿಟ್ಟಿದ್ದಾನೆ ಭೀಮಾ, ಏನಾಗುತ್ತೋ ಏನೋ ಗೊತ್ತಿಲ್ಲ ಗೈಸ್ ಇವನ್ ಜೊತೆ. ಟ್ರೈನ್ ಎಕ್ದಮ್ ಮುಂದ್ಗಡೆ ಬರುತ್ತೆ, ಅಟ್ the last moment ಇನ್ನೇನ್ ಇವನಿಗೆ ಟ್ರೈನ್ ಹಿಟ್ ಆಗ್ಬೇಕು ಅಷ್ಟರಲ್ಲಿ ಈ ಟೈಪ್ ಸೈಡ್ ಬಿದ್ಬಿಡ್ತಾನೆ ಗೈಸ್, ವಾಲ್ಕೊಂಡ್ಬಿಡ್ತಾನೆ. ಸೊ ವಾಲ್ಕೊಂಡಾಗ ಆಮೇಲೆ ಟ್ರೈನ್ ಹೊರಟು ಹೋಗುತ್ತೆ. ಹೊರಟು ಹೋದ ತಕ್ಷಣ ಭೀಮ್ ಇವನ್ ಕೇಳ್ತಾನೆ, ಸೋಮ ಕೇಳ್ತಾನೆ, ಯಾಕೋ ಏನಾಯ್ತು ನೀನು ಬೀದ್ ಬಿಟ್ಟಿದ್ಯಲ್ಲ, ಏನಾಯ್ತು ಇವಾಗ ಹೇಳು, ದೆವ್ವ ಇದೆಯೋ ಇಲ್ವೋ ಅಂತ ಅಂತಾನೆ ಇವನು. ಅಂದಾಗ ದೆವ್ವ ಕಾಣ್ತಾ ನಿನಗೆ ಅಂತಾನೆ. ಅಂದಾಗ ಭೀಮ ಏನು ಮಾತಾಡ್ತಾ ಇಲ್ಲ ಗೈಸ್, ಅವ್ನ್ ಏಕ್ದಮ್ ಸೈಲೆಂಟ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ಹೀಗೆ, ಒಂಥರ ರೋಬೋಟ್ ತರ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಅವ್ನ್ ಯಾವ್ದೇ ತರ ಮಾತಾಡ್ತಾ ಇಲ್ಲ, ಏನಿಲ್ಲ. ಇಲ್ಲಿ ಸೋಮನ್ಗೂ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಆ ಒಂದು ಅಟ್ಮಾಸ್ಫಿಯರ್ ಆ ತರ ಆಗಿರುತ್ತೆ ಅಲ್ಲೆಲ್ಲ ಗೈಸ್, ಹೆದರಿಕೆ ಹೆದರಿಕೆ ಅದನ್ನ ನಾವಿಲ್ಲಿ ಕ್ರಿಯೇಟ್ ಮಾಡಿ ತೋರ್ಸಕ್ ಆಗೋದಿಲ್ಲ ಗೈಸ್. ಸೊ ಆ ತರ ಆಗಿರುತ್ತೆ. ಅಂತ ಒಂದ್ ಸಂದರ್ಭದಲ್ಲಿ ಇವರು ಎರಡು ಕಲ್ಲಂಗಡಿ ಹಣ್ಣುಗಳನ್ನ ತಂದಿರ್ತಾರೆ ಈ ಒಂದು ಬೇಸಿಗೆ ದಿನಗಳು ಅಂತ, ಅಂದ್ರೆ ಪೇಟೆಯಿಂದ. ಸೊ ಆ ಒಂದು ಇದ್ರಲ್ಲೇನೆ ಇರುತ್ತೆ ಅದು, ಆ ಒಂದ್ ಏನಂತೀವಿ ನಾವು ಸೈಕಲ್ ನಲ್ಲಿ ಇರುತ್ತೆ ಒಂದ್ ಚೀಲದಲ್ಲಿ. ಸೊ ಅಚಾನಕ್ ಅಲ್ಲಿನ ಒಂದು ಕಲ್ಲಂಗಡಿ ಹಣ್ಣು ಇವನ್ ಎದುರುಗಡೆನೆ ಮಾಯ ಆಗ್ಬಿಡುತ್ತೆ, ಸೋಮನ ಎದುರುಗಡೆನೆ. ಸೊ ಸೋಮ ಹೆದರೋಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ, ಏನಿದು ಕಲ್ಲಂಗಡಿ ಹಣ್ಣು ಅಚಾನಕ್ ಮಾಯ ಆಯ್ತು, ಇವ್ನ್ ನೋಡಿದ್ರೆ ಮಾತಾಡ್ತಾ ಇಲ್ಲ, ಎಕ್ದಮ್ ಒಂಥರ ನಿಂತ್ಕೊಂಡ್ಬಿಟ್ಟಿದ್ದಾನೆ, ಆಗ್ಲೇ ದೆವ್ವ ಇಲ್ಲ ಭೂತ ಇಲ್ಲ ಏನೂ ಇಲ್ಲ ಅಂತಿಲ್ಲ, ಇವನ್ ನೋಡಿದ್ರೆ ಇವಾಗ ನಿಂತ್ಕೊಂಡ್ಬಿಟ್ಟಿದ್ದಾನೆ ಅಂತ ಇವನು ಸೋಮ ಚಾರ್ ಅಂತ ಚೀರ್ ಬಿಡ್ತಾನೆ, ಯಪ್ಪೋ ಅಂತ ಚೀರಾಡೋಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಚೀರಾಡಿದ ತಕ್ಷಣ ಆತ ಕಡೆಯಿಂದ ಒಂದ್ ವ್ಯಕ್ತಿ ಬರ್ತಾರೆ ಗೈಸ್.
ಅಂದ್ರೆ ಆ ಒಂದು ರೈಲ್ವೆ ಗೇಟ್ ಮ್ಯಾನ್ ಬರ್ತಾರೆ, ಆ ರೈಲ್ವೆ ಗೇಟ್ ನ ಗೇಟ್ ಮ್ಯಾನ್ ಬರ್ತಾರೆ. ಅವರೇ ಗೈಸ್ ಈ ಅಜ್ಜ, ಅಂದ್ರೆ ನನ್ನ ಫ್ರೆಂಡ್ ನ ಅಜ್ಜ ಅಂತಂದಲ್ಲ, ಅವರೇ ಗೈಸ್ ಇವರು. ಸೊ ಇವಾಗ ಇವರಲ್ಲಿ ಎಂಟ್ರಿ ಆಗ್ತಾರೆ. ಇಲ್ಲಿವರೆಗೆ ನೀವು ಅನ್ಕೊಂಡಿರ್ಬೋದು ಇದರಲ್ಲಿ ಏನಿದೆ ಈ ಸ್ಟೋರಿಯಲ್ಲಿ ಅಂತ. ಇಲ್ಲಿಂದ ಟ್ವಿಸ್ಟ್ಗಳು ಸ್ಟಾರ್ಟ್ ಆಗ್ತವೆ. ಸೊ ಗೈಸ್ ಇವಾಗ ಅಜ್ಜ ಬಂದ್ ಕೇಳ್ತಾರೆ, ಯಾಕೋ ತಮ್ಮ ಯಾಕೆ ಚೀರಾಡ್ತಾ ಇದೆಯಾ, ಇಷ್ಟ ರಾತ್ರಿ ನಿನಗೆ ಏನಾಗಿದೆ, ಸುಮ್ನೆ ಮನೆಗೆ ಹೋಗ್ಬಾರ್ದ ನೀನು ಅಂತ ಕೇಳ್ತಾರೆ ಗೈಸ್. ಕೇಳಿದಾಗ ಆ ಹುಡುಗ ಅಂದ್ರೆ ಸೋಮ ಅಂತಾನೆ, ಅಜ್ಜ ನೋಡಿ ಹೇಗೆ ಹೀಗೆ ನಾನು ನನ್ನ ಫ್ರೆಂಡ್ ಸಿನಿಮಾ ನೋಡ್ಕೊಂಡು ಹೋಗ್ತಾ ಇದ್ವಿ, ಅಂಡ್ ಇಲ್ಲಿ ಇವಾಗ ಒಂದು ಟ್ರೈನ್ ಪಾಸ್ ಆಯ್ತು, ಈ ಎರಡು ಗೇಟ್ಗಳು ತಾನೇ ಲಾಕ್ ಆದವು ಅಂತ ಆಗಿದ್ದ ಮ್ಯಾಟರ್ ಎಲ್ಲ ಹೇಳ್ತಾನೆ ಗೈಸ್. ಹೇಗೆ ಆ ಒಂದು ಕಲ್ಲಂಗಡಿ ಹಣ್ಣು ಅಲ್ಲಿಂದ ಮಾಯ ಆಯ್ತು, ಏನೇನ್ ಆಯ್ತು ಅಂತೆಲ್ಲ ಹೇಳ್ತಾನೆ. ಹೇಳಿದಾಗ ಆ ಅಜ್ಜ ಅಂತಾರೆ, ಏ ಹುಚ್ಚಗಿಚ್ಚಿದ್ಯಾ ನೀನು ಏನು ಅಂತ ಕೇಳ್ತಾರೆ. ಅಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಗೈಸ್, ಯಾಕಂದ್ರೆ ಅವ್ರು ಹೇಳೋದೇನಂದ್ರೆ ಈ ಒಂದು ಏರಿಯಾದಿಂದ ಯಾವುದೇ ಟ್ರೈನ್ ಮೂವ್ ಆಗಿಲ್ಲ ಅಂಡ್ ಈ ಟೈಮ್ ನಲ್ಲಿ ಯಾವುದೇ ಒಂದು ಟ್ರೈನ್ ಇಲ್ಲಿಂದ ಹೋಗೋದಿಲ್ಲ. ಅಕಸ್ಮಾತ್ ಏನಾದ್ರೂ ಆ ಟ್ರೈನ್ ಹೋಗೋದೇ ಆಗಿದ್ರೆ ನನಗೆ ಮೊದಲು ಇನ್ಫಾರ್ಮೇಶನ್ ಬರ್ತಾ ಇತ್ತು 15 ನಿಮಿಷ ಮೊದಲು, ಅಂಡ್ ನಾನು ಗೇಟ್ಗಳನ್ನ ಹಾಕ್ತಿದ್ದೆ ಅಂತ ಅವ್ರು ಹೇಳ್ತಾರೆ ಅವನಿಗೆ. ಅಂದಾಗ ಇಲ್ಲಿ ಹುಡುಗ ಇನ್ನಷ್ಟು ಹೆದರ್ಕ್ ಬಿಡ್ತಾನೆ. ಹೆದರಿ ಅಂತಾನೆ, ಇಲ್ಲ ಹೀಗೆ ಇಲ್ಲಿ ದೆವ್ವ ಇದೆ ಆದಿದ್ ಹೇಳ್ತಾನೆ ಅವನು. ಅಂದ್ರೆ ಆ ಒಂದು ಏರಿಯಾದಲ್ಲಿ ಏನ್ ಪಬ್ಲಿಸಿಟಿ ಇರುತ್ತಲ್ಲ ಆ ಒಂದು ಘೋಷ್ದು, ಅದ್ರ ಬಗ್ಗೆ ಅವನು ಹೇಳ್ತಾನೆ. ಹೇಳಿದಾಗ ಅಜ್ಜ ಅಂತಾರೆ, ಅದು ಆಗೋಕೆ ಸಾಧ್ಯ ಇಲ್ಲ, ಇಲ್ಲಿ ದೆವ್ವ ಅದು ಏನೂ ಇಲ್ಲ, ಇದ್ದಿದ್ರೆ ನನಗೆ ಮೊದಲೇ ಗೊತ್ತಾಗ್ತಾ ಇತ್ತು ಅಂತ ಹೇಳ್ತಾರೆ ಅವರು. ಅಂದಾಗ ಹುಡುಗ ಅಂತಾನೆ, ನೀವು ಈ ಊರಿಗೆ ಹೊಸಬ್ರ ಅಜ್ಜ ಅಂತ ಕೇಳ್ತಾನೆ. ಕೇಳಿದಾಗ ಹ್ಞೂ ಅಂತಾರೆ. ಹ್ಞೂ ಅಂದಾಗ ಹಾಗಾದ್ರೆ ನಿಮ್ಗೆ ಇಲ್ಲಿ ಮ್ಯಾಟರ್ ಗೊತ್ತಿಲ್ಲ, ಇಲ್ಲಿ ಏನಿದೆ ಅಂತ ಸೊ ಅಂತ ಹೇಳ್ತಾನೆ. ಹೇಳಿದಾಗ ಅಜ್ಜ ಅಂತಾರೆ, ಏನೇ ಇರ್ಲಿ ಅದು ನಿನ್ನ ಒಂದು ಭ್ರಮೆಯಾಗಿದೆ ಅಷ್ಟೇ, ಜನ ಹೇಳಿದ್ದಾರೆ ಅಂಡ್ ನೀನ್ ಸ್ವಲ್ಪ ಡ್ರಿಂಕ್ಸ್ ಏನೋ ಮಾಡ್ಕೊಂಡಿದ್ಯಾ ಅನ್ಸುತ್ತೆ, ನಿನಗೆ ಆ ತರ ಹೆಲ್ಯುಸಿನೇಷನ್ ಆಗ್ತಾ ಇದೆ ಅಂತ ಅಜ್ಜ ಹೇಳ್ತಾರೆ. ಅಕಸ್ಮಾತ್ ಏನಾದ್ರೂ ಇಲ್ಲಿ ಇದ್ದಿದ್ರೆ ನನಗೆ ಗೊತ್ತಾಗ್ತಿತ್ತು ಇಲ್ಲಿ ಏನೋ ಇದೆ ಅಂತ ಅಂತ ಅಂತಾರೆ. ಯಾಕಂದ್ರೆ ಅಜ್ಜಂದು ಒಂದು ಫಾಸ್ಟ್ ಇರುತ್ತೆ, ಅದು ನಿಮ್ಗೆ ಎಂಡ್ನಲ್ಲಿ ಗೊತ್ತಾಗುತ್ತೆ ಅಜ್ಜ ಯಾಕೆ ಈ ಮಾತು ಹೇಳ್ತಾರೆ ಅಂತ. ಸೊ ಇವಾಗ ಇಷ್ಟೆಲ್ಲ ನಡೀತಾ ಇರುತ್ತೆ, ಇವ್ರ ಮಧ್ಯೆ ಮಾತುಗಳೆಲ್ಲ ನಡೀತಾ ಇರುತ್ತೆ. ಅಂಡ್ ಸಡನ್ ಆಗಿ ಏನಾಗುತ್ತೆ ಅಂದ್ರೆ ಗೈಸ್, ಅಲ್ಲಿನ ಒಂದು ಏನ್ ಇನ್ನೊಂದು ಇರುತ್ತಲ್ಲ ಕಲ್ಲಂಗಡಿ ಹಣ್ಣು, ಅಂದ್ರೆ ಅಲ್ಲಿನ ಒಂದು ಕಲ್ಲಂಗಡಿ ಹಣ್ಣು ಏನಿರುತ್ತಲ್ಲ ಗೈಸ್, ಇನ್ನೊಂದು ಕಲ್ಲಂಗಡಿ ಹಣ್ಣು ಅದು ಎಕ್ದಮ್ ಹಾಫ್ ಕಟ್ ಆಗಿ ಗಾಯಬ್ ಆಗ್ಬಿಡುತ್ತೆ. ಅಂದ್ರೆ ಯಾರು ಹಿಂಗ್ ಹಿಡ್ಕೊಂಡ್ ತಿಂದಿದ್ದಾರೋ ಏನೋ ಅನ್ನೋ ಹಂಗ್ ಕಟ್ ಆಗಿರುತ್ತೆ ಅದು. ಬಟ್ ಯಾರು ತಿಂದಿದ್ದಾರೆ ಅಂತ ಕಾಣ್ತಾ ಇರೋದಿಲ್ಲ. ಅವಾಗ ಅಜ್ಜನ್ಗೂ ಶಾಕ್ ಆಗುತ್ತೆ, ಇಲ್ಲ ಇಲ್ಲಿ ಏನೋ ಮ್ಯಾಟರ್ ಇದೆ, ನನ್ ಕಣ್ಣಿಗೂ ಕಾಣದಂತ ಒಂದು ಏನೋ ಶಕ್ತಿ ಇದೆ ಇಲ್ಲಿ ಅಂತ. ಅಜ್ಜ ಒಂಥರ ಏನಂತಾರೆ ಅಂದ್ರೆ ಅವರು, ಇಲ್ಲಿ ನಿಂದ್ರೋದ್ ಬೇಡ ನಡಿ ಅಂತಾರೆ. ಅಂದ್ರೆ ಅಜ್ಜನ ಹತ್ರ ಒಂದು ಸ್ಕೂಟರ್ ಇರುತ್ತೆ, ಬಜಾಜ್ ಚೇತಕ್. ಅಂದಿನ ದಿನಮಾನಗಳಲ್ಲಿ ಬೈಕ್ಗಳು ಇರ್ಲಿಲ್ಲ ಅಂತ ನಾನು ಹೇಳಿದ್ದೀನಿ ಗೈಸ್ ಆಗ್ಲೇ. ಇದು ಬಟ್ ಅಷ್ಟ್ ಬಲ್ಕ್ ನಲ್ಲಿ ಇರ್ಲಿಲ್ಲ, ಎಲ್ಲೋ ಒಂದೊಂದು ಕಾಣ್ತಾ ಇದ್ವು ಶ್ರೀಮಂತರ ಹತ್ರ. ಅಂಡ್ ನಾರ್ಮಲ್ ಗೌರ್ಮೆಂಟ್ ಸರ್ವೆಂಟ್ಸ್ ಏನಿರ್ತಾರಲ್ಲ ಈ ತರ ಸೆಂಟ್ರಲ್ ಸರ್ವೆಂಟ್ಸ್, ಅವ್ರ ಹತ್ರ Chetak and normal Splendor, City 100 ಆ ತರ ಬೈಕ್ಸ್ ಅಂಡ್ ಸುಜುಕಿ ಶಾಲಿನ್ ಈ ತರ ಬೈಕ್ಸ್ ಎಲ್ಲ ಇರ್ತಿದ್ವು. ಸೊ ಅಂತಾರೆ ಅಂದು ಇವಾಗ ಅವನನ್ನ ಹಚ್ಕೋತಾರೆ. ಇವನೇನೋ ಮಾತಾಡ್ತಾ ಇಲ್ಲ, ಇವನ್ ಫುಲ್ ಸೈಲೆಂಟ್ ಸುಮ್ಮನಾಗ್ಬಿಟ್ಟಿದ್ದಾನೆ, ಇವನು ನಿಂತ್ಕೊಂಡ್ಬಿಟ್ಟಿದ್ದಾನೆ ಹೀಗೆ ಒಂಥರ ಗೊಂಬೆ ತರ, ಇವನು ಒಂದ್ ಕಲ್ಲು ಶಿಲೆ ಇರುತ್ತಲ್ಲ ಆ ತರ. ಸೊ ಅವನನ್ನ ಹತ್ತಿಸ್ಕೋತಾರೆ, ನಡು ಅವನನ್ನ ಕುನ್ಸ್ಕೋತಾರೆ. ಅಂಡ್ ಇವರು ಅವನ ಮನೆಗೆ ತಂದು ಬಿಡ್ತಾರೆ. ಬಿಟ್ಟು ಅವನಿಗೆ 2 ದಿನ ಟ್ರೀಟ್ಮೆಂಟ್ ನಡೆಯುತ್ತೆ. ಅಂಡ್ ಅಜ್ಜ ಅಂತಾರೆ ಆ ಸೋಮನಿಗೆ, ಸೋಮ ನೋಡು, ನಿನಗೇನಾದ್ರೂ ಇವನಿಗೆ ಎಚ್ಚರ ಬಂದ್ರೆ ಅಂದ್ರೆ ಚೇತರಿಸ್ಕೊಂಡ್ರೆ ನನಗೆ ಕರಿ, ನಾನು ಬರ್ತೀನಿ ಅಂತಾನೆ, ನಾನು ಕಾಲ್ ಮಾಡು ಅಂತ ಅಂತಿದ್ದೆ ಗೈಸ್. ಬಟ್ ಅಂದಿನ ದಿನಮಾನಗಳಲ್ಲಿ ಯಾವುದೇ ತರ ಕಾಲಿಂಗ್ ಫೆಸಿಲಿಟಿ ಇರಲಿಲ್ಲ. ಸೊ ಬಂದ್ರೆ ನನಗೆ ಹೇಳು ನೀನು, ನಾನು ಬಂದು ಕೇಳ್ತೀನಿ, ನನಗೂ ಕ್ಯೂರಿಯಾಸಿಟಿ ಇದೆ ಅವತ್ತು ಏನಾಯ್ತು ಅವನ ಜೊತೆ ಅಂತ ತಿಳ್ಕೊಬೇಕಂತ. ಸೊ ಅಜ್ಜನ್ಗೂ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಆ ಅಜ್ಜ ಬರ್ತಾನೆ ಅಂಡ್ ಆ ಒಂದು ಲೊಕೇಶನ್ ಅಲ್ಲಿ ನಿಂತ್ಕೋತಾನೆ. ನಿಂತ್ಕೊಂಡು ಒಂಥರ ಎಲ್ಲ ಚೆಕ್ ಮಾಡ್ತಾನೆ. ಬಟ್ ಅಲ್ಲಿ ಏನು ಇರೋದಿಲ್ಲ ಅವನಿಗೆ, ಆ ದೆವ್ವ ಇರೋ ಒಂದು ಕುರುಹುಗಳು ಅಲ್ಲಿ ಕಾಣೋದಿಲ್ಲ ಗೈಸ್. ಸೊ ಹೀಗೆ ಒಂದಿನ ಹೋಗುತ್ತೆ, 2 ದಿನ ಹೋಗುತ್ತೆ. ಇವಾಗ ಏನಂದ್ರೆ ಸೋಮ ಓಡ್ಕೊಂಡ್ ಓಡ್ಕೊಂಡ್ ಬರ್ತಾನೆ. ಬಂದು ಅಂತಾನೆ, ಅಜ್ಜ ಹೀಗೆ ಹೀಗೆ ಭೀಮನ್ಗೆ ಎಚ್ಚರ ಬಂದ್ಬಿಟ್ಟಿದೆ, ಬನ್ನಿ ಕೇಳೋಣ ರೀಸನ್ ಏನಂತ ಅಂತ ಇಬ್ರು ಹೋಗ್ತಾರೆ ಅವನ ಮನೆಗೆ. ಹೋಗಿ ಹೋಗಿ ಸೋಮ ಕೇಳ್ತಾನೆ, ಲೋ ಭೀಮಾ, ಏನಾಯ್ತು ನಿನಗೆ ಆ ದಿನ ನೈಟ್ ಅಲ್ಲಿ, ಯಾಕೆ ನೀನು ಆ ತರ ಮೂರ್ಛೆ ಹೋಗ್ಬಿಟ್ಟಿದೆ ಅಂಡ್ ನಿನ್ ಬಾಯಿಂದ ಯಾವುದೇ ತರ ಮಾತು ಬರ್ತಾ ಇರ್ಲಿಲ್ಲ, ಏನಾಯ್ತು ನಿನಗೆ ಅಂತ ಕೇಳ್ತಾರೆ. ಎಕ್ಸಾಕ್ಟ್ ಏನಾಯ್ತಂತ ನನಗೆ ಹೇಳು ಅಂತಾನೆ ಅವನು. ಅಂದಾಗ ಭೀಮಾ ಅಂತಾನಲ್ಲ ಗಾಯ್ಸ್, ಅದು ಎಕ್ದಮ್ ಒಂಥರ ಡೇಂಜರಸ್ ಥಿಂಗ್ ಇರುತ್ತೆ. ಏನಂದ್ರೆ ಭೀಮಾ ಏನೋ ಕಾಮಿಡಿಯಲ್ಲಿ ಆ ಒಂದು ಟ್ರ್ಯಾಕ್ ಮೇಲೆ ಹೋಗಿ ನಿಂತ್ಕೊಂಡ್ಬಿಟ್ಟ. ನಿಂತ್ಕೊಂಡ ತಕ್ಷಣ ಅವನ ಜೊತೆ ಏನಾಗುತ್ತೆ ಅಂದ್ರೆ, ಆ ಒಂದು ಟ್ರೈನ್ ಏನ್ ಸಮೀಪ ಬರುತ್ತಲ್ಲ ಅಂಡ್ ಇವನ್ ಜಂಪ್ ಮಾಡ್ಬೇಕಂತ ಅನ್ಸುತ್ತಲ್ಲ ಇವನಿಗೆ ಲಾಸ್ಟ್ ಮೂಮೆಂಟ್ ನಲ್ಲಿ. ಬಹಳ ಟೈಮ್ ಇವನು ಆ ತರ ಮಾಡಿರ್ತಾನೆ. ಅಂದ್ರೆ ಸಿಟಿಯಲ್ಲೆಲ್ಲ ಇದ್ದಾಗ ಅವನು ಆ ತರ ಜಂಪ್ ಮಾಡ್ತಾ ಇದ್ದ, ಆ ರೈಲ್ವೆ ಟ್ರ್ಯಾಕ್ ಜೊತೆ ಅವನು ಆಟ ಆಡ್ತಾ ಇದ್ದ. ಬಟ್ ಎಟ್ the moment ಅವನು ಹೀಗೆ ಜಂಪ್ ಮಾಡ್ಬೇಕು ಅನ್ನೋವಷ್ಟರಲ್ಲಿ ಅವನ ಕಾಲ್ಗಳನ್ನ ಯಾರು ಹಿಡ್ಕೊಂಡ್ಬಿಟ್ಟಿರ್ತಾರೆ ಅಂಡ್ ಅದು ಯಾರು ಹಿಡ್ಕೊಂಡಿದ್ದಾರೆ ಅಂತ ಕಾಣ್ತಾ ಇರೋದಿಲ್ಲ. ಇಲ್ಲಿ ಸೋಮ ಎಕ್ದಮ್ ಸಡನ್ ಶಾಕ್ ಅಂಡ್ ಅಂತಾನೆ ಮುಂದುವರೆದಂತಾನೆ, ಹೀಗೆ ನನ್ನ ಕಾಲ್ಗಳನ್ನ ಹಿಡ್ಕೊಂಡಿದ್ರು, ನಾನ್ ಜಂಪ್ ಮಾಡೋಕ್ ಟ್ರೈ ಮಾಡ್ತಾ ಇದ್ದೀನಿ, ಆ ಕಡೆ ಜಿಗೋಕ್ ಟ್ರೈ ಮಾಡ್ತಾ ಇದ್ದೀನಿ, ಈ ಕಡೆ ಜಿಗೋಕ್ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನನ್ನ ಕೈಯಿಂದ ಆಗ್ತಾ ಇಲ್ಲ. ನಾನು ಫುಲ್ ಫೋರ್ಸ್ ಹಾಕಿದ್ದೀನಿ, ನಾನು ಎಷ್ಟು ಶಕ್ತಿಯನ್ನೆಲ್ಲ ನಾನು ಹಾಕಿದ್ರು ನನ್ನ ಕೈಯಿಂದ ಆಗ್ತಾ ಇಲ್ಲ ಯಾವುದೇ ತರ. ಸರಿ ಓಕೆ, ಇನ್ನೇನ್ ಟ್ರೈನ್ ನನಗೆ ಹಿಟ್ ಆಗ್ಬೇಕು ಅಷ್ಟ್ರಲ್ಲಿ ನಾನು ಥಿಂಕ್ ಮಾಡಿದೆ ಅಂಡ್ ನನ್ನ ಮನಸ್ಸಿನೆಲ್ಲ ನಾನು ಅನ್ಕೊಂಡೆ, ನಾನೇನಾದ್ರೂ ಇವಾಗ ಇಲ್ಲೇ ನಿಂತ್ಕೊಂಡ್ರೆ ಪೂರ್ಣ ಸತ್ ಹೋಗ್ಬಿಡ್ತೀನಿ, ಅದ್ರ ಬದಲು ನಾನೇನ್ ಮಾಡ್ಬೇಕಂದ್ರೆ ಸೈಡ್ ವಾಲ್ಕೋಬೇಕು. ಸೈಡ್ ವಾಲ್ಕೊಂಡ್ರೆ ನನ್ನ ಎರಡು ಕಾಲ್ಗಳು ಕಟ್ ಆಗ್ತವೆ ಅಂಡ್ ನಾನು ಜೀವಂತ ಉಳಿತೀನಿ, ನಾನ್ ಮಾಡಿರೋ ತಪ್ಪಿಗೆ ಇದೇ ಪ್ರಾಯಶ್ಚಿತ್ತ ಅಂತ ಅವನು ಹೀಗೆ ಸೈಡ್ಗೆ ವಾಲ್ಕೋತಾನೆ ಅಂತ ಹೇಳ್ತಾನೆ. ಮತ್ತೆ ಮುಂದುವರೆದಂತಾನೆ, ಇಷ್ಟೇ ಆಗ್ಲಿಲ್ಲ, ಇದ್ರ ಬದಲಿಗೆ ಏನಂದ್ರೆ ನಾನೇನ್ ಹೀಗೆ ವಾಲ್ಕೋಬೇಕು ಅನ್ಕೊಂಡಿದ್ನಲ್ಲ ಅದೇ ಮೂಮೆಂಟ್ ನಲ್ಲಿ ಒಂದ್ ಹೆಣ್ಮಗಳು ನನ್ನ ಎದುರಿಗೆ ಬಂದ್ ನಿಂತ್ಕೊಂಡ್ಬಿಟ್ಲು ಅಂಡ್ ಅವಳಿಗೆ ಆ ಟ್ರೈನ್ ಹಿಟ್ ಮಾಡ್ಕೊಂಡು ಹೋಗ್ಬಿಡ್ತು ಅಂತ ಹೇಳ್ತಾನೆ ಗೈಸ್ ಅವನು. ಅಂಡ್ ಆ ಹೆಣ್ಮಗಳು ಚರ್ರ ಅಂತ ಚೀರ್ತಾಳೆ, ನಾನ್ ಕೆಳಗೆ ಬಿದ್ದ್ಬಿಡ್ತೀನಿ, ಸೈಡ್ ವಾಲ್ಕೊಂಡ್ ಬಿದ್ದ್ಬಿಡ್ತೀನಿ. ಅಲ್ಲಿಂದ ನನಗೆ ಏನಾಯ್ತೋ ಗೊತ್ತಿಲ್ಲ, ನಾನು ಜೀವಂತ ಇದೀನೋ ಏನೋ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಇಲ್ಲಿ 5 ನಿಮಿಷದ ಹಿಂದೆ ನನಗೆ ಎಚ್ಚರ ಆಗಿದೆ ಅಂತ ಹೇಳ್ತಾನೆ ಗೈಸ್. ಹೇಳಿದಾಗ ಅಜ್ಜನಿಗೆ ಒಂಥರ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗುತ್ತೆ, ಏನಿದು, ಏನ್ ಆಗಿರ್ಬೋದು ಇಲ್ಲಿ ಅಂತ. ಅಂಡ್ ಅವರು ಹೀಗೆ ಆ ಒಂದು ಏರಿಯಾನ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಯಾಕಂದ್ರೆ ಆ ಏರಿಯಾದಲ್ಲಿ ಯಾವುದೇ ತರ ಆ ಟೈಮ್ಗೆ ಟ್ರೈನ್ ಹೋಗ್ತಾ ಇರೋದಿಲ್ಲ ಅಂಡ್ ಊರಿನ ಜನ ಎಲ್ಲ ಹೇಳ್ತಿರ್ತಾರೆ ಇಲ್ಲಿ ದೆವ್ವ ಇದೆ, ಬಟ್ ಇವ್ರಿಗೆ ಯಾವುದೇ ತರ ಎಕ್ಸ್ಪೀರಿಯನ್ಸ್ ಆಗ್ಲಿಲ್ಲ, ಅಂದ್ರೆ ಇವ್ರಿಗೆ ಆಗ್ಬೇಕಿತ್ತದು. ಸೊ ಇವಾಗ ಇವರು ಹೋಗ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಬಟ್ ಯಾವುದೇ ತರ ಉತ್ತರ ಸಿಗೋದಿಲ್ಲ ಇವರಿಗೆ. ಅಂಡ್ ಇವರು ಒಂದ್ ವಾರ ಆದ್ಮೇಲೆ ಮರ್ತು ಬಿಡ್ತಾರೆ. ಮರ್ತು ಏನ್ ಇವ್ರು ರಾತ್ರಿ ಇವ್ರದ್ದು ಒಂದು ಡ್ಯೂಟಿ ಎಕ್ಸ್ಚೇಂಜ್ ಆಗುತ್ತಲ್ಲ, ಸೊ ಅಂತ ಒಂದ್ ಸಂದರ್ಭದಲ್ಲಿ ಇವರು ತಮ್ಮ ಬಜಾಜ್ ಶತಕ್ನ ತಗೊಂಡು ಹೋಗ್ತಿರ್ತಾರೆ. ಹೋಗ್ತಿರ್ಬೇಕಾದ್ರೆ ಅದೇ ಒಂದು ರೂಟ್ ನಲ್ಲಿ ಒಂದು ಲೈಟ್ ಇರುತ್ತೆ ಗೈಸ್. ಆ ಒಂದು ಲೈಟ್ ನ ಕೆಳಗೆ ಒಂದ್ ಹೆಣ್ಮಗಳು ನಿಂತ್ಕೊಂಡಿರ್ತಾಳೆ. ಅಂಡ್ ಆ ಹೆಣ್ಮಗಳು ಒಂಥರ ಕೈ ಮಾಡ್ತಾ ಇರ್ತಾಳೆ, ವೇವಿಂಗ್ ಮಾಡ್ತಿರ್ತಾಳೆ ಅವಳು ಹೆಣ್ಣ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ನಾನು ಬರ್ತೀನಿ ಅಂತ, ಅಂದ್ರೆ ಲಿಫ್ಟ್ ಕೇಳ್ತಿರ್ತಾಳೆ ಅವಳು. ಸೊ ಇವರು ದೂರಿಂದಾನೇ ಥಿಂಕ್ ಮಾಡ್ತಾರೆ, ಇದೇನಿದು ಈ ಅಮ್ಮ ಎಷ್ಟು ರಾತ್ರಿ ಲಿಫ್ಟ್ ಕೇಳ್ತಾ ಇದ್ದಾಳೆ, ಮೋಸ್ಟ್ಲಿ ಇಲ್ಲಿ ಆಸ್ಪಾಸ್ ಹೊಲಗದ್ದೆಗಳಿವೆ, that's why ಅವಳು ಹೊಲಕ್ಕೆ ಹೋಗಿ ಬರ್ತಾ ಇದ್ದಾಳೆ, ಸೊ ಅವಳಿಗೆ ನಾನು ಲಿಫ್ಟ್ ಕೊಡ್ಬೇಕು ಅಂತ ಇವರು ಒಂದು ಒಳ್ಳೆ ಮನೋಭಾವನೆಯಿಂದ ಆಕೆಗೆ ಲಿಫ್ಟ್ ಕೊಡ್ತಾರೆ. ಅಂಡ್ ಆಕೆಯನ್ನ ಹಿಂದ್ಗಡೆ ಹತ್ಸ್ಕೋತಾರೆ ಗೈಸ್, ಶತಕ್ನಲ್ಲಿ, ಶತಕ್ ಅಂತೀನಿ ನೋಡಿ, ಬಜಾಜ್ ಚೇತಕ್ನಲ್ಲಿ ಹತ್ಸ್ಕೊಂತಾರೆ. ಹೀಗೆ ಇದು ಹೋಗ್ತಾ ಇದೆ ಗೈಸ್, ಸ್ಕೂಟರ್ ಹೋಗ್ತಾ ಇದೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದ್ರೆ ಇವಾಗ ಇವ್ರಿಗೆ ಅನ್ಸುತ್ತೆ ಯಾಕೋ ಇದು ಹೆವಿ ಬರ್ತಾ ಇದೆಯಲ್ಲ ಬೈಕ್ ಇವತ್ತು ಅಂತ. ಅಂದ್ರೆ ಇಷ್ಟು ದಿನ ಇವ್ರು ಓಡಿಸಿದ್ದಾರೆ, ಮೂರ್ ಮೂರ್ ಜನರನ್ನೆಲ್ಲ ಕೂನ್ಸ್ಕೊಂಡು, ಅದು ಯಾವ್ದೇ ತರ ಸ್ಟಾಪ್ ಆಗ್ತಾ ಇರಲಿಲ್ಲ. ಹಿಂದಿನ ಬೈಕ್ ಗಳಲ್ಲಿ ಅಷ್ಟು ಪವರ್ ಇಲ್ಲ ಬಿಡಿ ಗೈಸ್, ಅಂದಿನ ಚೇತಕ್ ಬೈಕ್ಸ್ ಏನಿದ್ವಲ್ಲ ಅದರಲ್ಲಿರುವಷ್ಟು. ಸೊ ಅದು ಅಷ್ಟು ಪವರ್ಫುಲ್ ಮಷೀನ್ ಇದೆ ಅದರಲ್ಲಿ, ಅಂಡ್ ಇವತ್ತಾಕಿದು ಹೆವಿ ಬರ್ತಾ ಇದೆ ಅಂತ ಇವರು ಹಿಂದ್ಗಡೆ ನೋಡ್ತಾರೆ, ಏನಿದು ಅಂತ ನೋಡಿದ್ರೆ ಇವ್ರಿಗೆ ಅನ್ಸುತ್ತೆ, ಏನಿದು ಈ ಹೆಣ್ಮಗಳು ಆಗ್ಲೇ ಹತ್ಬೇಕಾದ್ರೆ 5 ಫೂಟ್ ಇದ್ಲು, ಇವಾಗ ನೋಡಿದ್ರೆ ಆ 8ರಿಂದ 9 ಫೂಟ್ ಅಷ್ಟು ಕಾಣ್ತಾ ಇದೆ, ಅಂಡ್ ಇವಳ ಕಾಲ್ಗಳು ನೆಲಕ್ಕೆ ಹತ್ಕೊಂಡ್ಬಿಟ್ಟಿದೆ ಅಲ್ಲ, ಇದೇನಿದು ಬ್ಯಾರೆ ಯಾರೋ ಹತ್ಕೊಂಡ್ಬಿಟ್ಟಿದ್ದಾರೆ ನನ್ನ ಹಿಂದೆ ಅಂತ ಇವ್ರಿಗೆ ಕನ್ಫರ್ಮ್ ಆಗುತ್ತೆ, ಇಲ್ಲ ಇದು ಯಾರೋ ಇದೆ ಅಂತ. ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನಿದೆ ಹಿಂದೆ ಅಂತ. ಸೊ ಅವರಲ್ಲಿ ರಿಯಾಕ್ಟ್ ಮಾಡಕ್ ಹೋಗೋದಿಲ್ಲ, ಹೆದರಿ ಅಂದ್ರೆ ಹಾಟ ಒಡ್ಕೊಂಡ್ಬಿಡ್ತಾರೆ ಕೆಲವ್ರು ಜನ, ಹಿಂದ್ಗಡೆ ಒಂಥರ ದೆವ್ವ ಕೂತಿದೆ ಅಂದ್ರೆ ಆ ತರ. ಸೊ ಆ ಒಂದ್ ಎಂಟಿಟಿ ನೋಡಿದ ತಕ್ಷಣನೇ ಭಯ ಆಗುತ್ತೆ, ಯಾಕಂದ್ರೆ ಅದು ಹಿಂದ್ಗಡೆಯಿಂದ ಇವ್ರ ತಲೆ ಮೇಲೆ ಹೋಗ್ತಾ ಇರುತ್ತೆ, ಇವ್ರದ್ದು 6 ಫೀಟ್ ಹೈಟ್ ಇರುತ್ತೆ, ಅದ್ರ ಮೇಲೆ ಇದು ಆ ಎಂಟಿಟಿ ಕಾಣ್ತಾ ಇರುತ್ತೆ ಒಂಥರ ಮಂಜು ಮಂಜಾಗಿ. ಸೊ ಅದು ಹಾಗೆ ಕೂತ್ಕೊಂಡಿದೆ, ಇವರು ಹೀಗೆ ಹೋಯ್ತಾ ಇದಾರೆ, ಇವ್ರಿಗೆ ಹೆದರಿಕೆ ಆಗ್ತಾ ಇದೆ, ಬಟ್ ಇವ್ರು ತೋರ್ಸ್ಕೊ ಆಗಿಲ್ಲ. ಇವ್ರೇನಾದ್ರೂ ಇವಾಗ ಈ ತರ ಆಗಿದೆ ಅಂತ, ಇವ್ರೇನಾದ್ರೂ ಇವಾಗ ಇದು ಹಿಂದ್ಗಡೆ ಕೂತಿದೆ ಅಂಡ್ ನನಗೆ ಗೊತ್ತಾಗಿದೆ ಅಂತ ಅದಕ್ಕೆ ಗೊತ್ತಾದ್ರೆ ಅದು ಅವರನ್ನ ಸಾಯಿಸ್ಬಿಡುತ್ತೆ ಅಂತ ಅವ್ರಿಗೆ ಕನ್ಫರ್ಮ್ ಇರುತ್ತೆ. ಅಂಡ್ ಅವರು ಡಬಲ್ ಚೆಕ್ ಮಾಡ್ತಾರೆ, ಏನಂದ್ರೆ ಈ ರೂಟಲ್ಲಿ ಹೇಗೆ ಬಂತು ಇದು ಅಂದ್ರೆ ಗೈಸ್, ಇಲ್ಲಿ ಆಸ್ಪಾಸ್ ಅಂದ್ರೆ ಇಲ್ಲಿ ಆಸ್ಪಾಸ್ ಯಾವ್ದಾದ್ರು ಸ್ಮಶಾನಗಳಿದಾವ ಅಂತ ಅವರು ಚೆಕ್ ಮಾಡ್ತಾರೆ. ಮಾಡಿದ್ರೆ ಮುಂದ್ಗಡೆ ಸ್ವಲ್ಪ ಒಂದು ಕಿಲೋಮೀಟರ್ ದೂರಗಡೆನೆ ಒಂದು ಸ್ಮಶಾನ ಇರುತ್ತೆ. ಸೊ ಇವ್ರಿಗೆ ಕನ್ಫರ್ಮ್ ಆಗುತ್ತೆ, ಇಲ್ಲ ಇಲ್ಲಿ ಸ್ಮಶಾನ ಇದೆ, that's why ಇದು ಅಡ್ಡಾಡ್ತಾ ಇದೆ ಅಂತ. ಸೊ ಅವ್ರೇನು ರಿಯಾಕ್ಟ್ ಮಾಡಕ್ ಹೋಗೋದಿಲ್ಲ, ನಾರ್ಮಲ್ ಅವ್ರು ಕೂತ್ಕೊಂಡು ತಮ್ಮ ರೈಡ್ ನ ಮಾಡ್ತಾ ಇರ್ತಾರೆ. ಹೀಗೆ ಹೋಗ್ತಾರೆ ಹೋಗ್ತಾರೆ ಅಂಡ್ ಅವ್ರಿಗೆ ಕನ್ಫರ್ಮ್ ಇರುತ್ತೆ, ಇದು ಎಕ್ಸಾಕ್ಟ್ ದೆವ್ವ ಆಗಿದ್ರೆ ಅದೇನ್ ಮಾಡುತ್ತೆ ಅಂದ್ರೆ ಆ ಸ್ಮಶಾನದ ಎದುರುಗಡೆನೆ ಸ್ಟಾಪ್ ಮಾಡಕ್ ಹೇಳುತ್ತೆ ಚೇತಕ್ ಬೈಕ್ ಅಂತ. ಆಯ್ತಂತ ಇವರು ಹೋಯ್ತಾರೆ ಗೈಸ್. ಇವಾಗ ಎಕ್ದಮ್ ಆ ಒಂದು ಸ್ಮಶಾನದ ಮುಂದ್ಗಡೆನೆ ಆ ಹೆಣ್ಮಗಳು ಸ್ಟಾಪ್ ಮಾಡಕ್ ಹೇಳ್ತಾರೆ. ಹೇಳಿದ ತಕ್ಷಣ ಇವ್ರಿಗೆ ಕನ್ಫರ್ಮ್, ಅಯ್ಯೋ ನಮ್ ಸಂಬಂಧಿಕರನ್ನ ನಾವು ಹಚ್ಕೊಂಡ್ಬಿಟ್ಟಿದ್ದೇವಲ್ಲ ಇವತ್ತು ಅಂತ. ಯಾಕೆ ಆ ಮಾತು ಹೇಳ್ತಾರೆ ಅಂದ್ರೆ ಗೈಸ್, ಅವರು ಸಂಬಂಧಿಕರಂತ ಅದು ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಸೊ ಆಯ್ತು ಅಂತ ಇವಾಗ ಹೆಣ್ಮಗಳು ಹೇಳ್ಕೊತಾಳೆ, ಹೇಳ್ಕೊಂಡು ನಿಂದಿರ್ತಾಳೆ. ನಿಂತ್ಕೊಂಡಾಗ ಇವ್ರ ರಿಯಾಕ್ಷನ್ ಏನಿರುತ್ತೆ ನೋಡಿ ಗೈಸ್, ಇವಾಗ ಫುಲ್ ಫನಿ ಇದೆ. ಸೊ ಇವ್ರು ತಮ್ಮ ಕಿಶೆಯಿಂದ ಒಂದು ಬೀಡಿಯನ್ನ ತೆಗಿತಾರೆ, ಬೀಡಿ ತೆಗೆದು ಈಚೆ ಕಡೆಯಿಂದ ಲೈಟರ್ ತೆಗೆದು ಅದನ್ನ ಹಚ್ಕೊಂತಾರೆ. ಹಚ್ಕೊಂಡ್ ಸೇರ್ತಾರೆ ಸೇರ್ತಾರೆ ಸೇರ್ತಾ ಸೇರ್ತಾ ಆಕೆ ಕೇಳ್ತಾರೆ, ನಿನಗೂ ಬೇಕಾ ಅಂತ ಕೇಳ್ತಾರೆ. ಕೇಳಿದಾಗ ಅವಳಂತಾರೆ, ಇಲ್ಲ ಇಲ್ಲ ನಾವ್ ಇದನ್ನೇನ್ ಸೇರೋದಿಲ್ಲ ಅಂತ ಅವಳು ಸ್ವಲ್ಪ ದೂರ ಸರಿತಾಳೆ. ಅಂದ್ರೆ ದೆವ್ವಗಳು ಈ ಬೆಂಕಿಯನ್ನು ನೋಡಿದ್ಕೊಳ್ಳೆ ಸ್ವಲ್ಪ ದೂರ ಸರಿತಾವಂತೆ. ಸೊ ಅವಳು ದೂರ ಸರಿತಾಳೆ. ಸರಿದ ತಕ್ಷಣ ಸರಿ ತಕ್ಷಣ ಅವಳು ಅಂತಾಳೆ, ಆಯ್ತು ನಾನು ಬರ್ತೀನಿ, ಮತ್ತೆ ಮುಂದೆ ಯಾವತ್ತಾದ್ರೂ ಭೇಟಿ ಆಗೋಣ ಅಂತ ಹೇಳ್ತಾಳೆ. ಹೇಳಿದಾಗ ಇವ್ರಂತಾರೆ, ಹ್ಞೂ ಹ್ಞೂ ಓಕೆ ಓಕೆ ಭೇಟಿ ಆಗುವಂತೆ, ಬಟ್ ನನಗೆ ಹೇಗೆ ಭೇಟಿ ಆಗಿದೆಯಲ್ಲ ಹಾಗೆ ಬೇರೆ ಜನರಿಗೆ ಭೇಟಿ ಆಗೋಕ್ ಹೋಗ್ಬೇಡ, ಅವರಿಗೆ ಡೇರಿಂಗ್ ಇರೋದಿಲ್ಲ, ನಿನ್ ಒರಿಜಿನಲ್ ಕೆಪಾಸಿಟಿ, ನಿನ್ನ ಒರಿಜಿನಲ್ ಒಂದು ಇದನ್ನ ನೋಡುವಷ್ಟು ಅವ್ರಿಗೆ ಡೇರಿಂಗ್ ಇರೋದಿಲ್ಲ, ಹಾರ್ಟ್ ಅಟ್ಯಾಕ್ ಎಲ್ಲ ಆಗ್ಬಿಡ್ತವೆ ಅಂತ ಅವ್ರು ಹೇಳ್ತಾರೆ. ಹೇಳಿದಾಗ ಅವಳು ಅಂತಾಳೆ, ಹಾಗಾದ್ರೆ ಓ ನಿನಗೆ ಗೊತ್ತಾಯ್ತಾ ನಾನು ಯಾರು ಅಂತ ಅಂದಾಗ ಇವ್ರಂತಾರೆ, ಓ ನಮಗ್ ಗೊತ್ತಿಲ್ಲದೆ ಯಾರಿಗ್ ಗೊತ್ತಾಗುತ್ತೆ, ನಾವು ನಿಮ್ಮ ಸಂಬಂಧಿಕರು ಅಂತ ಅಂತಾರೆ. ಅಂದ ತಕ್ಷಣ ಅವಳಂತಾಳೆ, ಹೇಗೆ ನೀನ್ ಸಂಬಂಧಿಕ ಆಗೋಕ್ ಸಾಧ್ಯ ಅಂತ ಅಂದಾಗ ಅವ್ರಂತಾರೆ, ನಾವು ಹೀಗೀಗೆ ನಮ್ದು ಒಂದು ಉತ್ತರ ಕರ್ನಾಟಕದ ಸ್ವಾಮಿ ಕಾಸ್ಟ್ನಿಂದ ಬರ್ತೀವಿ ನಾವು, ಅಂದ್ರೆ ಸ್ವಾಮಿ ಅನ್ನೋ ಏನಿದೆ ಅಲ್ಲ, ಈ ಸ್ವಾಮಿಗಳದ್ದು ಕಾಸ್ಟ್ ಇರುತ್ತಲ್ಲ, ಅವ್ರ ಕಾಸ್ಟ್ನಿಂದ ಬರ್ತೀವಿ ನಾವು. ಸೊ ನಮ್ ಫ್ಯಾಮಿಲಿ ಏನಿದೆಯಲ್ಲ ಅಂದ್ರೆ ನಮ್ ಖಾನ್ದಾನ್ ಈ ಒಂದು ದೇವಭೂತಗಳನ್ನ ನಾವು ಬಿಡಿಸ್ತೀವಿ, ಮಂತ್ರ ಪೂಜೆಗಳನ್ನ ಮಾಡ್ತೀವಿ, ನಾವು ದೇವರ ಒಂದು ಪೂಜೆಯನ್ನ ಮಾಡ್ತೀವಿ, ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ಯಾವ ಒಂದು ಘಟನೆಗಳು ನಡೀತಾವೆ, ಏನ್ ದೆವ್ವಗಳಿದಾವೆ. ಅಟ್ ಫಸ್ಟ್ ಟೈಮ್ ನನಗೆ ತಿಳಿಲಿಲ್ಲ ಇಲ್ಲಿ ದೆವ್ವ ಇದೆ ಅಂತ, ಬಟ್ ಇವತ್ತು ಗೊತ್ತಾಯ್ತು ನೀನ್ ಇದೆಯಾ ಅಂತ. ಅಂಡ್ ಯಾಕೆ ಆ ಹುಡುಗರ್ನ ನೀನು ಆ ತರ ಅವತ್ತು ಟಾರ್ಚರ್ ಮಾಡಿದೆ ಅಂತ ಕೇಳ್ತಾರೆ. ಕೇಳಿದಾಗ ಅವಳಂತಾಳೆ, ಅದ್ರದ್ದು ಒಂದು ಸ್ಟೋರಿನೇ ಬೇರೆ ಇದೆ, ನೀನ್ ಹೇಗೆ ನಮ್ ಸಂಬಂಧಿಕ ಆಗೋಕ್ ಸಾಧ್ಯ, ನೀನ್ ನಮ್ ದುಶ್ಮನ್ ಅಲ್ವಾ ಅಂತಾಳೆ. ಅಂದ ತಕ್ಷಣ ಅವ್ರಂತಾರೆ, ಇಲ್ಲ ಬಹಳ ಜನ ಕೆಟ್ಟ ಜನ ಇರ್ತಾರೆ, ನಿಮ್ಮನ್ನ ಅವ್ರು ಬಂಧನ ಮಾಡ್ತಾರೆ, ನಿಮ್ಗೆ ಟಾರ್ಚರ್ ಕೊಡ್ತಾರೆ, ಬಟ್ ನಾವು ಆ ತರ ಅಲ್ಲ, ನಾವು ಮುಕ್ತಿಯನ್ನ ಕೊಡಿಸ್ತೀವಿ, ನಿನಗೂ ಹೇಳು ನಾನು ಮುಕ್ತಿಯನ್ನ ಕೊಡಿಸ್ತೀನಿ, ನಾರ್ಮಲ್ ಪೀಪಲ್ಗೆ ನೀನು ಟಾರ್ಚರ್ ಮಾಡ್ಬೇಡ ಅಂತ ಹೇಳ್ತಾರೆ ಗೈಸ್. ಹೇಳಿದ ತಕ್ಷಣ ಅವಳಂತಾಳೆ, ಅಂದ ತಕ್ಷಣ ನೀನೇನ್ ನನಗ್ ಮುಕ್ತಿ ಕೊಡಿಸ್ತೀಯ, ನನ್ನ ಸ್ಟೋರಿ ಗೊತ್ತಾ ನಿನಗೆ ಅಂತಾರೆ. ಅಂದ ತಕ್ಷಣ ಗೊತ್ತಿಲ್ಲ, ಬಟ್ ನಿನಗೆ ಇಂಟ್ರೆಸ್ಟ್ ಇದ್ರೆ ನೀನ್ ಹೇಳ್ಬೋದು ಅಂತ ಅವ್ರು ಅಂತಾರೆ. ಅಂಡ್ ಅವಳು ಹೇಳ್ತಾಳೆ, ಹೀಗೀಗೆ ನಂದು ಒಂದು ಫ್ಯಾಮಿಲಿ ಇತ್ತು, ನನಗೆ ಮ್ಯಾರೇಜ್ ಮಾಡಿ ಕೊಟ್ಟಿದ್ರು ಇಲ್ಲಿ ಈ ಊರಿಗೆ, ಅಂಡ್ ನನ್ನ ಹಸ್ಬೆಂಡ್ ಫುಲ್ ಡ್ರಿಂಕ್ಸ್ ಮಾಡ್ತಿದ್ದ, ಅಂಡ್ ಅವ್ರ ಫ್ರೆಂಡ್ಸ್ ಇರ್ಬೋದು, ಸಾವ್ಕಾರರು ಇರ್ತಾರಲ್ಲ ಆ ಊರಿಂದು, ಅವ್ರನ್ನೆಲ್ಲ ನನ್ನ ಮನೆ ಕರ್ಕೊಂಡ್ ಬರ್ತಿದ್ದ, ನಾನು ಅವ್ರ ಜೊತೆ ನಾನು ನೈಟ್ ಸ್ಪೆಂಡ್ ಮಾಡ್ಬೇಕು, ಆ ತರ ಎಲ್ಲ ಟಾರ್ಚರ್ ಮಾಡ್ತಾ ಇದ್ದ. ಸೊ ನನಗೇನು ತಿಳಿಲಿಲ್ಲ ನಾನು ಏನ್ ಮಾಡ್ಬೇಕಂತ. ನಾನೇನ್ ಇವಾಗಾದ್ರೂ ಎಲ್ಲಾದ್ರೂ ಹೋಗಿ ಯಾರಿಗಾದ್ರೂ ಹೇಳ್ಕೊಂಡ್ರೆ ಅವ್ರು ನನ್ನನ್ನು ಹಾಗೂ ಸಾಯಿಸ್ತಾ ಇದ್ರು, ಅವ್ರ ಟಾರ್ಚರ್ ಎಲ್ಲ ಮಾಡ್ತಾ ಇದ್ರು. That's why ನಾನು ಏನ್ ಮಾಡಿದೆ ಅಂದ್ರೆ ರೈಲ್ವೆ ಟ್ರ್ಯಾಕ್ ನಲ್ಲಿ ಬಿದ್ದು ಸತ್ ಹೋದೆ. ಸತ್ ಹೋದ ತಕ್ಷಣನೇ ನಾನು ಏನ್ ಮಾಡಿದೆ ಅಂದ್ರೆ ನನ್ನ ರಿವೆಂಜ್ ನ ನಾನು ತಗೊಂಡೆ, ನನ್ನ ಹಸ್ಬೆಂಡ್ ನ ನಾನು ಕಿಲ್ ಮಾಡಿದೆ, ಅವ್ನು ನನಗೆ ಟಾರ್ಚರ್ ಮಾಡ್ತಾ ಇದ್ದ, ನನ್ನಲ್ಲಿ ಒಂದು ಕನಸುಗಳು ಬಹಳ ಇದ್ವು, ನನ್ನ ಹಸ್ಬೆಂಡ್ ಜೊತೆ ನಾನು ಆ ತರ ಇರ್ಬೇಕು ಈ ತರ ಇರ್ಬೇಕಂತ. ಬಟ್ ಇವನು ಅದಕ್ಕೆ ಲಾಯಕ್ ಇರಲಿಲ್ಲ, ಬರೀ ಡ್ರಿಂಕ್ಸ್ ಮಾಡೋದು, ಬೇರೆಯವ್ರ ಜೊತೆ ನೀನ್ ಮಲ್ಕೋ ಅಂತ ಅನ್ನೋದು. ಅಂದ್ರೆ ನಾನು ಹೇಳೋಕ್ ಟ್ರೈ ಮಾಡಿದೆ ಹೀಗೆ ಬೇರೆದವ್ರು ನನಗೆ ಟಾರ್ಚರ್ ಮಾಡೋಕ್ ಟ್ರೈ ಮಾಡ್ತಾ ಇದ್ದಾರೆ ಅಂತ, ಬಟ್ ಆದ್ರೂ ಅವ್ರು ಕೇಳಿಲ್ಲ, ಹೋಗು ಅವ್ರು ದುಡ್ಡು ಕೊಟ್ರೆ ಹೋಗು ಅಂತ ಇದ್ರು. ಸೊ ಲಾಸ್ಟ್ ಮೂಮೆಂಟ್ ಒಂದು ಲಾಸ್ಟ್ ಮೂಮೆಂಟ್ ಅವ್ರು ನನಗೆ ಬಂದು ಟಾರ್ಚರ್ ಕೊಡಬೇಕಾದ್ರೆ ನಾನು ಈ ತರ ಮಾಡ್ಕೊಂಡೆ. ಅಂಡ್ ನನ್ನ ರಿವೆಂಜ್ ನ ನಾನು ತಗೊಂಡಿದ್ದೀನಿ, ಎಲ್ಲರನ್ನ ನಾನು ಈ ಒಂದು ಟ್ರ್ಯಾಕ್ ನಲ್ಲಿ ಕೊಂದ್ಬಿಟ್ಟಿದ್ದೀನಿ. ಸೊ that's why ಈ ಒಂದು ರೂಟ್ಗೆ ಬರೋಕ್ ಅವರು ಹೆದರ್ತಾರೆ. ಬಟ್ ಅಟ್ ಪ್ರೆಸೆಂಟ್ ನಾನು ಯಾರಿಗೂ ಸಾಯಿಸಿಲ್ಲ ಅಂಡ್ ಯಾರಿಗೂ ನಾನು ಟಾರ್ಚರ್ ಕೊಟ್ಟಿಲ್ಲ, ನನ್ನ ಪಾಡಿಗೆ ನಾನು ಇರ್ತಿದ್ದೆ ಅಂತ ಹೇಳ್ತಾರೆ. ಹೇಳಿದಾಗ ಹಾಗಾದ್ರೆ ನೀನು ಆ ಹುಡುಗರಿಗೆ ಯಾಕೆ ಆ ತರ ಕಾಡಿದೆ, ಎಸ್ಪೆಷಲಿ ಆ ಭೀಮನಿಗೆ ಅಂತಾರೆ. ಅಂದ ತಕ್ಷಣ ಅವಳು ನಗ್ ನಗ್ತಾ ಅಂತಾಳೆ, ಅಯ್ಯೋ ಆದ ಆ ಹುಡ್ಗ ದೆವ್ವ ಇಲ್ಲ ಭೂತ ಇಲ್ಲ ಅಂತಿದ್ದ, ಸೊ ಅವನು ಚಾಲೆಂಜ್ ಮಾಡಿ ಟ್ರ್ಯಾಕ್ ಮುಂದೆ ನಿಂತ್ಕೊಂಡ್ಬಿಟ್ಟ, ಸೊ ನಾನು ಅವನಿಗೆ ಇದು ಮಾಡಿದೆ ಆ ತರ, ಬಟ್ ನನಗೆ ಯಾವುದೇ ತರ ಇಂಟೆನ್ಷನ್ ಇರ್ಲಿಲ್ಲ ಅವನನ್ನು ಕಾಡಿಸ್ಬೇಕಂತ. ಅವಾಗ ಅಂತಾರೆ, ಆ ಒಂದು ಟೈಮ್ ನಲ್ಲಿ ಯಾವುದೇ ಟ್ರೈನ್ ಹೋಗೋದಿಲ್ಲ ಅಂದ್ರೆ ಅದು ಅಂತಾರೆ, ಆ ಒಂದು ಟೈಮ್ ನಲ್ಲಿ ಯಾವುದೇ ಟ್ರೈನ್ ಹೋಗೋದಿಲ್ಲ, ಬಟ್ ನಿನಗೆ ಹೇಗೆ ಅದು ಕ್ರಿಯೇಟ್ ಆಯ್ತು ಆ ಒಂದು ಸಿಚುವೇಶನ್ ಅಂತ ಕೇಳ್ತಾರೆ. ಕೇಳಿದಾಗ ಅವಳು ಅಂತಾಳೆ, ಹೀಗೆ ನಮ್ಮ ಒಂದು ಟೈಮ್ ನಲ್ಲಿ ಏನಂದ್ರೆ ನಾವು ಯಾವಾಗ ಸತ್ತಿರ್ತೀವಲ್ಲ ಆ ಒಂದು ಟೈಮ್ ನಲ್ಲಿ ಆ ಟ್ರೈನ್ ರನ್ ಆಗ್ತಾ ಇತ್ತು, ಅಂಡ್ ನನಗೆ ಏನ್ ಶಿಕ್ಷೆ ಕೊಟ್ಟಿದ್ದಾನೆ ಅಂದ್ರೆ ದೇವರು, ಅಕಾಲಿಕ ಮೃತ್ಯುವನ್ನು ಹೊಂದಿದ್ದೀನಲ್ಲ ನಾನು, ಆತ್ಮಹತ್ಯೆ. ಸೊ ನನ್ನ ಒಂದು ಪೂರ್ಣ ಅಂದ್ರೆ ಈ ಭೂಮಿಯ ಮೇಲೆ ಪೂರ್ಣ ದಿನಗಳು ಆಗುವವರೆಗೂ ನಾನು ಡೈಲಿ ಆ ಒಂದು ಪೇನ್ನ ಇದು ಮಾಡ್ಕೋಬೇಕು, ಅಂದ್ರೆ ಅದನ್ನ ನಾನು ಅನುಭವಿಸ್ಬೇಕು, ಆ ಒಂದು ಪೇನ್, ಆ ಒಂದು ಭಯ, ಆ ಒಂದು ಹೆದರಿಕೆ ನಾನು ಸಾಯೋ ಟೈಮ್ನಲ್ಲಿ ಏನಿತ್ತಲ್ಲ. ಸೊ ಹಾಗಾಗಿ ನಾನು ರಾತ್ರಿ ಡೈಲಿ ಆ ಒಂದು ಸೀನ್ ರಿಪೀಟ್ ಆಗುತ್ತೆ, ಅಂದ್ರೆ ಆ ಟೈಮ್ನಲ್ಲಿ ನಾನು ಡೈಲಿ ರಾತ್ರಿ ಸಾಯ್ತೀನಿ. ಸೊ ಅದೇ ತರ ಆ ಟ್ರೈನ್ ಹೋಗುತ್ತೆ, ಅದು ನಾರ್ಮಲ್ ಪೀಪಲ್ಗೆ ಕಾಣೋದಿಲ್ಲ, ಬಹಳ ರೇರ್ ಆಗಿ ಜನರಿಗೆ ಕಾಣುತ್ತೆ. ಅಂಡ್ ನಾನು ಅದೇ ತರ ಬೀಳ್ತೀನಿ ಅಂಡ್ ಚರ್ ಅಂತ ಚೀರ್ತೀನಿ ಅಂತ ಅಂತಾರೆ. ಅಂದಾಗ ಬಟ್ ಆ ಹುಡುಗನ್ ಕಾಲ್ ನಾನು ನಿನ್ ಏಕ್ ಹಿಡ್ಕೊಂಡಿದ್ದೆ ಅಂತ ಕೇಳ್ತಾರೆ ಇವ್ರು. ಮತ್ತೆ ಅಜ್ಜ ಕೇಳಿದಾಗ ಅವಳಂತಾಳೆ, ಹೀಗೆ ನಾನು ಅವನಿಗೆ ಕಾಡಿಸ್ತಿರ್ಲಿಲ್ಲ, ಬಟ್ ಏನಂದ್ರೆ ನನಗೂ ಅನಿಸ್ತು ಅಂದ್ರೆ ನಾನೆಲ್ಲ ಮರ್ತು ಬಿಡ್ತೀನಿ, ನಾನು ಅವತ್ತಿನ ದಿನ ಮತ್ತೆ ಜೀವಂತ ಆಗ್ಬಿಡ್ತೀನಿ, ಏನು ಈ ಲಾಸ್ಟ್ ಮೂಮೆಂಟ್ ಬರುತ್ತಲ್ಲ ಆ ಟ್ರೈನ್ಗೆ ಜಂಪ್ ಆಗೋ ಟೈಮ್ಗೆ. ಸೊ ಅಂತ ಒಂದ್ ಟೈಮ್ನಲ್ಲಿ ಏನಾಗುತ್ತೆ ಅಂದ್ರೆ ನಾನು ಮರ್ತಿರ್ತೀನಿ ಈ ಹುಡುಗ ಯಾರು ಏನು ಅಂತ ನಾನು ಮರ್ತ್ ಬಿಟ್ಟೆ. ಅಂಡ್ ನಾನು ಅವ್ನ ಕಾಲ್ನ ಯಾಕೆ ಹಿಡ್ಕೊಂಡಿದ್ದೆ ಅಂದ್ರೆ ನನಗನ್ನಿಸ್ತು ಇವನು ಸಹ ನನ್ನ ಹಾಗೇನೆ ಸಾಯೋಕ್ ಬಂದಿದ್ದಾನೆ, ಅಂಡ್ ಇವನಿಗೆ ಜಂಪ್ ಮಾಡೋಕ್ ಆಗ್ತಾ ಇಲ್ಲ ಆ ಒಂದು ಇದರಲ್ಲಿ, ಅವನು ಹೆದರಿ ಹೊರಗಡೆ ಜಂಪ್ ಮಾಡೋಕ್ ಟ್ರೈ ಮಾಡ್ತಾ ಇದ್ದಾನೆ, ಹೆದರಿ ಸಾಯೋಕ್ ಇವನ್ ಕೈಲಿ ಆಗ್ತಾ ಇಲ್ಲ. That's why ನಾನು ಅವನ ಕಾಲ್ನ ಹಿಡ್ಕೊಂಡಿದ್ದೆ, ಅವನು ನಂತರ ರಿವೆಂಜ್ ತಗೋಬೇಕು ಅಂತ ಬಂದಿದ್ದಾನೆ, ಆತ್ಮಹತ್ಯೆ ಮಾಡ್ಕೋಬೇಕಂತ ಅಂತ ತಿಳ್ಕೊಂಡಿದ್ದೆ ನಾನು ಅಂತ ಅವನ ಕಾಲ್ನ ಹಿಡ್ಕೊಂಡಿದ್ದೆ. ಅಂಡ್ ಅದು ಆ ತರ ಆಯ್ತು. ಬಟ್ ರಿಯಲ್ ಆಗಿ ಅಲ್ಲಿ ಟ್ರೈನ್ ಏನು ಹೋಗಿರದೆ ಇರೋದ್ರಿಂದ ನಾನ್ ಮಾತ್ರ ಆ ಒಂದು ಪೇನ್ ಅನುಭವಿಸಿದೆ ಅಂಡ್ ಅವನು ಆತ ಕಡೆ ಬಿದ್ದ ಅಷ್ಟೇ. ಅದೇ ಒಂದು ಇದರಲ್ಲಿ ನನ್ನ ಒಂದು ಫೇಸ್ ಏನಿತ್ತಲ್ಲ, ಆ ಒಂದು ಭಯಾನಕ ಫೇಸ್ ಅಂಡ್ ರಕ್ತ ಏನ್ ಚಿಮ್ಮುತ್ತಲ್ಲ ಅದು ಅವನಿಗೆ ಕಂಡಿತು. ಅಂಡ್ that's why ಅವನು ಕೋಮಾಗ ಹೋಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ ಇಲ್ಲಿ. ಹೇಳಿ ಆ ದೆವ್ವ ಅಂತಾಳೆ ಆಯ್ತು ಇವಾಗಂತ. ಇವಾಗ ಗೈಸ್ ಇದೆಲ್ಲ ಮುಗಿಯುತ್ತೆ. ಅಂಡ್ ಅವ್ರಂತಾರೆ, ಅಜ್ಜ ಅಂತಾರೆ, ನೀನು ನಾಳೆ ನನ್ನ ಇದಕ್ಕೆ ಬಾ, ಅಮಾವಾಸ್ಯೆ ಇದೆ ಅಂಡ್ ನಾನು ನಿನ್ಗೆ ಮುಕ್ತಿ ಕೊಡಿಸ್ತೀನಿ. ಪ್ಲಸ್ ಆ ಹುಡುಗ ಏನಿದಾನಲ್ಲ ಅವನು ತುಂಬಾ ಹೆದರಿದಾನೆ, ಅವನಿಗೆ ನಾವು ಏನ್ ಮಾಡ್ಬೇಕಂದ್ರೆ ಇವಾಗ ಡೇರಿಂಗ್ ನ ಕೊಡ್ಬೇಕು, ಅವನು ಎಲ್ಲಿ ಹೊರಗಡೆ ಅಡ್ಡಾಡ್ತಾ ಇಲ್ಲ ಅಂತ ಭೀಮನ ಅಲ್ಲಿಗೆ ಕರೆಸ್ತಾರೆ. ಅಂಡ್ ಈ ಒಂದು ಅಜ್ಜ ಏನಿದಾರಲ್ಲ ಅವರು ಆ ಒಂದು ದೆವ್ವನ ಮುಂದೆ ಕೂರಿಸಿ ಹೇಳ್ತಾರೆ ಹೀಗೆ ಆಯ್ತು ಅಂತ, ಇದ್ದಿದ್ ಮ್ಯಾಟರ್ ಎಲ್ಲ ಹೇಳ್ತಾರೆ. ಅಂಡ್ ಆವಾಗಿನಿಂದ ಆ ಹುಡುಗನು ನಂಬ್ತಿರ್ತಾನೆ, ಆ ಏರಿಯಾ ಕಡೆ ಹೋಗೋಕ್ ಹೆದರ್ತಿರ್ತಾನೆ. ಬಟ್ ಸ್ವಲ್ಪ ದಿನ ಆದ್ಮೇಲೆ ಎಲ್ಲ ಇದು ಆಗುತ್ತೆ. ಅಂಡ್ ಅವರು ಸಹ ಅಜ್ಜ ಏನಿದಾರಲ್ಲ ಆ ಘೋಸ್ಟ್ಗೆ ಒಂದು ಮುಕ್ತಿಯನ್ನ ಕೊಡಿಸ್ತಾರೆ ಗೈಸ್. ಹೀಗೆ ಈ ಸ್ಟೋರಿ ಏನಂದ್ರೆ ಮುಗಿಯುತ್ತೆ. ನಿಮ್ಗೆ ಅನಿಸ್ಬೋದು ಇದೇನಿದು ನೀನ್ ಈ ತರ ಹೇಳ್ತಾ ಇದೆಯಾ ಅಂತ, ಬಟ್ ಆಕ್ಚುಲಿ ನಾನು ಹೇಳ್ತೀನಿ ಗೈಸ್ ಏನಂದ್ರೆ ಇದೇ ತರ ಮ್ಯಾಟರ್ಗಳು ಅಂದಿನ ದಿನಮಾನಗಳಲ್ಲಿ ಆಗ್ತಾ ಇದ್ವು 2000ನೇ ಇಸ್ವಿಯಲ್ಲಿ. ನೋಡಿ ನೀವು, ನಿಮಗೆ ಇದೆಲ್ಲ ಕಾಮಿಡಿ ಅನಿಸ್ಬೋದು, ಬಟ್ ನಿಮ್ ಹಿರಿಯರು ಏನಿದಾರಲ್ಲ, ಗೈಸ್ ಆಫ್ಟರ್ 80 or 90s ನಲ್ಲಿ ಏನಿದಾರಲ್ಲ ಇಯರ್ಸ್ ನಲ್ಲಿ ಅಂದ್ರೆ ಏಜ್, ಅವ್ರಿಗೆ ಕೇಳಿ ಹೇಳ್ತಾರೆ ಅವರು ಈ ತರ ಘಟನೆಗಳು ಇದ್ವೋ ಇಲ್ವೋ ಅಂತ. ಇವತ್ತನ್ನ ನಾವು ಪ್ರೂಫ್ ಮಾಡೋಕಂತೂ ಆಗೋದಿಲ್ಲ, ಬಟ್ ಇರ್ತಿದ್ವು ಅಂತೆ. ಇದೆಷ್ಟು ನಿಜಾನೋ ಎಷ್ಟು ಸುಳ್ಳು ನನಗೂ ಗೊತ್ತಿಲ್ಲ ಗೈಸ್. ಸೊ ಇದನ್ನ ನೀವು ಸ್ಟೋರಿ ಪರ್ಪಸ್ ತಗೊಳ್ಳಿ. ಅಂಡ್ ಅಟ್ ಪ್ರೆಸೆಂಟ್ ನನ್ನ ಫ್ರೆಂಡ್ ನ ಅಜ್ಜ ಏನಿದಾರಲ್ಲ ಅವರು ಒಂದು ಕೊರೋನಾ ಟೈಮ್ ನಲ್ಲಿ ತೀರ್ಕೊಂಡಿದ್ದಾರೆ. ಅಂದ್ರೆ 2019ರಲ್ಲಿ ಅವರು ತೀರ್ಕೊಂಡಿದ್ದಾರೆ ಗೈಸ್, ಕೊರೋನಾ ಏನ್ ಬಂತಲ್ಲ ಅವಾಗ. ಸೊ ಅವ್ರದ್ದು ರಿಟೈರ್ಮೆಂಟ್ ಇರ್ಬೋದು, ಆ ರಿಟೈರ್ಮೆಂಟ್ ಆದ್ಮೇಲೆ 20 ವರ್ಷ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ರಿಟೈರ್ಮೆಂಟ್ ಲೈಫ್ ನ ಎಂಜಾಯ್ ಮಾಡಿದ್ದಾರೆ. ಸೊ ಅವರು ನಾರ್ಮಲ್ ಆಗಿ ಡೆತ್ ಹೊಂದಿದ್ದಾರೆ. ಅಂದ್ರೆ ಅವರು ಸಹ ಒಂದು ದೆವ್ವಭೂತನ ಬಿಡಿಸ್ತಾ ಇದ್ರು ಯಾವಾಗ ಅವರಿಗೆ ಸೂಟಿಗಳು ಸಿಗ್ತಾ ಇದ್ವಲ್ಲ. ಸೊ ಇವೆಲ್ಲ ಜನರಿಗೆ ಕಾಣ್ತಾವಂತೆ. ಈ ಒಂದು ಕೆಲವೊಬ್ಬರಿಗೆ ಕಾಮಿ ಕಣ್ಣಿರ್ಬೋದು, ಪ್ರಾಣಿಗಳ ತರ ಏನ್ ಕಣ್ಗಳಿರ್ತಲ್ಲ ಅವರಿಗೆ, ಅಂಡ್ ಈ ಸ್ವಾಮಿಗಳು ಇರ್ತಾರಲ್ಲ ಅವರಿಗೆಲ್ಲ ಇವು ಕಾಣ್ತಾವಂತೆ, ಹಾರ್ಮದು ಅವ್ರಿಗೆ ಮಾಡೋದಿಲ್ಲ ಅಂತೆ ಗೈಸ್. ಸೊ ಈ ತರಗಳ ಸ್ಟೋರಿ ಇದ್ದಾವೆ. ಇಂತಹ ಸ್ಟೋರಿಗಳು ನಿಮ್ಮ ಹತ್ರನೂ ಇದ್ರೆ ಗೈಸ್ ನನಗೆ ಸೆಂಡ್ ಮಾಡಿ. ಇದು ನನ್ನ ಫಸ್ಟ್ ವಿಡಿಯೋ ಆಗಿದೆ. ಈ ತರ ನಾನು ಒಂದು ಇದನ್ನ ತೋರಿಸ್ಕೊಂಡು ಫೇಸ್ನ ಫುಲ್ ತೋರಿಸ್ಕೊಂಡಿಲ್ಲ ನಾನು, ಬಟ್ ಮಾಸ್ಕ್ನ ಹಾಕಿದ್ದೀನಿ. ಬಟ್ ಒಂದು ವಿಸಿಬಲ್ ಆಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಗೈಸ್, ಅಂದ್ರೆ ಹೇಳೋ ಸ್ಟೈಲ್ ಇರ್ಬೋದು. ಯಾಕಂದ್ರೆ ನಾನು ಇದರಲ್ಲಿ ಹೇಳೇ ಇಲ್ಲ ಎಂದು ಈ ತರ ಫೇಸ್ ಟು ಫೇಸ್ ವಿಡಿಯೋಗಳನ್ನ ನಾನು ಮಾಡಿಲ್ಲ. ಇದು ನನ್ನ ಫಸ್ಟ್ ಪ್ರಯತ್ನ ಆಗಿದೆ. ಸ್ವಲ್ಪ ಹಿಂದೆ ಮುಂದೆ ಆಗಿರ್ಬೋದು ಗೈಸ್ ಸ್ಟೋರಿ. ಸೊ ಅದನ್ನ ಯಾವುದೇ ತರ ನೀವು ಇದನ್ನ ಮಾಡದೆ ಒಂದೇನಂದ್ರೆ ಲೈಕ್ ಅಂಡ್ ಶೇರ್ ಸಬ್ಸ್ಕ್ರೈಬ್ ಏನೇನಿದೆಯಲ್ಲ ಅಂತ ಹೇಳ್ತಾ ಈ ಒಂದು ಸ್ಟೋರಿಯನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂಡ್ ಮುಂದಿನ ದಿನಗಳಲ್ಲಿ ನಾನು ಹೇಗೆ ಡೈಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಲ್ಲೋ, ನಂದು ಅಕ್ಯುರಸಿ ಹೆಚ್ಚಿಗೆ ಆಗುತ್ತೆ ಅಂಡ್ ಒಂದು ಸ್ಟೋರಿ ಟೆಲ್ಲಿಂಗ್ ಎಲ್ಲ ಚೆನ್ನಾಗಾಗುತ್ತೆ. ಸೊ ನೀವು ನಮಗೆ ಹೆಲ್ಪ್ ಮಾಡಬೇಕು, ಇಲ್ಲಿ ನಮಗೆ ಕೈ ಬಿಡಬಾರ್ದು ಗೈಸ್, ಇವೊಂದೇನು ಬೋರಿಂಗ್ ಸ್ಟೋರಿ ಇದೆ ಅಂತ. ಸೊ ಹೀಗೆ ಅಲ್ವಾ ಗೈಸ್, ಒಂದೊಂದು ಸ್ಟೆಪ್ ಮುಂದೆ ಹೋಗೋದು, ಅದೇ ತರ ಹೋಗೋಣ ಅಂತ ಹೇಳ್ತಾ, ನೀವು ನಿಮ್ಗೂ ಈ ತರ ಸ್ಟೋರಿಗಳು ಆರ್ ನಿಮ್ದು ಯಾವ್ದಾದ್ರು ಸ್ಕಿಲ್ಗಳಿದ್ರೆ ನೀವು ಮನೆಯಲ್ಲಿ ಹಾಗೆ ಕುಳಿತುಕೋಬೇಡಿ. ನಿಮ್ಗೆ ಟೈಮ್ ಎಲ್ಲ ಸಿಕ್ಕಾಗ್ಲೆಲ್ಲ ನೀವು ಯೂಟ್ಯೂಬ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ. ನಮ್ಮ ಇಂಡಿಯಾದಿಂದ ಏನ್ ಈ ದುಡ್ಡು ಬರ್ತಾ ಇಲ್ಲ ಗೈಸ್, ಫಾರಿನ್ ಇಂದ ದುಡ್ಡು ಬರ್ತಾ ಇದೆ. ಅದನ್ನ ನಾವು ಎಂಜಾಯ್ ಮಾಡ್ಬೇಕೆ ಹೊರತು ಹಾಳಾಗೋಕ್ ಬಿಡಬಾರ್ದು. ನಿಮ್ಗೆ ಎದರಲ್ಲಿ ಟ್ಯಾಲೆಂಟ್ ಇದೆಯಲ್ಲ ಅದನ್ನ ನೀವು ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿ. ಅಂಡ್ ಗೈಸ್, ಇದನ್ನೇ ಮೇನ್ ವರ್ಕ್ ಆಗಿ ನೀವು ತಗೋಬೇಡಿ. ನನಗೆ ಬೇರೆ ವರ್ಕ್ ಇದೆ, ನನಗೆ ಟೈಮ್ ಸಿಕ್ಕಾಗ್ಲೆಲ್ಲ ನಾನು ಈ ತರ ವಿಡಿಯೋಗಳನ್ನ ಮಾಡ್ತೀನಿ. ಅದೇ ತರ ನೀವು ಸಹ ಏನ್ ಮಾಡ್ಬೇಕಂದ್ರೆ ಟೈಮ್ ಸಿಕ್ಕಾಗ್ಲೆಲ್ಲ ವಿಡಿಯೋಗಳನ್ನ ಮಾಡಿ ಹಾಕಿ. ನಿಮ್ದು ಮಾನಿಟೈಸೇಷನ್ ಆಗಿ ದುಡ್ಡು ಬಂದ್ರೆ ಏನು ಇದು ಆಗುತ್ತೆ. ನನಗೆ ಯಾವುದೇ ತರ ಒಂದು ಇದು ಇಲ್ಲ, ದ್ವೇಷ ಭಾವನೆ ಆಗ್ಲಿ ಏನು ಇಲ್ಲ. ನೀವು ಯೂಸ್ ಮಾಡಬೇಡಿ, ನೀವು ಯೂಸ್ ಮಾಡಿದ್ರೆ ನಮ್ಗೆ ದುಡ್ಡು ಸಿಗೋದಿಲ್ಲ ಅಂತ ಹಾಗೇನಿಲ್ಲ ಗೈಸ್, ಎಲ್ಲರೂ ಇದನ್ನ ಯೂಸ್ ಮಾಡ್ಬೋದು. ಅಂಡ್ ಕರ್ನಾಟಕದಲ್ಲಿ ಬಹಳ ಕಡಿಮೆ ಜನ ನಾವು ಇದನ್ನ ಯೂಸ್ ಮಾಡ್ತಾ ಇರೋದು ಈ ಒಂದು ಯೂಟ್ಯೂಬ್ ಸೋರ್ಸ್ನ. ಬಹಳ ಜನ ಬಲ್ಕ್ ನಲ್ಲಿ ನೋಡ್ತೀವಿ, ಬಟ್ ಕಾಂಟೆಂಟ್ ಕ್ರಿಯೇಟಿಂಗ್ ಮಾಡೋದಿಲ್ಲ. ಸೊ ನೀವು ಯಾರು ಇದ್ದೀರಲ್ಲ ಹೊಸದಾಗಿ ಪ್ರಯತ್ನ ಮಾಡ್ಬೇಕಂತಿದ್ರಲ್ಲ, ಈ ತರದ ಕಾಂಟೆಂಟ್ ಗಳನ್ನ ಕ್ರಿಯೇಟ್ ಮಾಡಿ ಹಾಕಿ. ಅಂಡ್ ಇದರಿಂದ ಒಂದು ದುಡ್ಡನ್ನ ಪಡ್ಕೊಳ್ಳಿ. ಅಮೆರಿಕಾದಿಂದ ದುಡ್ಡು ಬರುತ್ತೆ ನಮ್ಗೇನು ಇದರಲ್ಲಿ, ಅಂದ್ರೆ ಈ ದುಡ್ಡು ಏನ್ ಬರುತ್ತಲ್ಲ ಇದು ನಮ್ ಇಂಡಿಯಾಗೆ ಕಾಂಟ್ರಿಬ್ಯೂಟ್ ಆಗುತ್ತೆ ಹೊರತು ಇದರಿಂದ ನಮ್ಗೇನ್ ಲಾಸ್ ಇಲ್ಲ. ಸೊ ನಾವು ಬೇರೆ ಕೆಲಸಗಳನ್ನ ಮಾಡ್ಬೋದು ಗೈಸ್. ಅಂದ್ರೆ ನಮ್ ನಾರ್ಮಲ್ ಏನೇನು ಇರುತ್ತಲ್ಲ, ಟೀಚಿಂಗ್ ಇರ್ಬೋದು ಕಾಲೇಜ್ನಲ್ಲಿ, ಸ್ಕೂಲ್ಗಳಲ್ಲಿ, ಪ್ಲಸ್ ಆಫೀಸ್ಗೆಲ್ಲ ಹೋಗಿ ಬಂದ್ಮೇಲೆ ನೈಟ್ ಒಂದ್ ಸ್ವಲ್ಪ ವಿಡಿಯೋ ಮಾಡಿ, ಎಕ್ಸರ್ಸೈಸ್ ಇರ್ಬೋದು, ಏನೇ ಇರ್ಬೋದು ಗೈಸ್ ಅಂತ ಹೇಳ್ತಾ ಬೈ ಗೈಸ್.